ಬಡ್ಡಿ ಬಂದರೆ, ಅಂದರೆ ಇಂಟ್ರೆಸ್ಟ್ ರೇಟ್ ಬಂದರೆ ತುಂಬ ಕಡಿಮೆ ಹೌಸಿಂಗ್ ಲೋನಲ್ಲಿ.
ಹ್ಞೂ
ಅದಕ್ಕಿಂತ ಒಳ್ಳೆ ಲೋನ್ ಇನ್ನೊಂದಿಲ್ಲ. ಡಿಫಾಲ್ಟರ್ ಆದರೆ, if you fail to pay three regular consecutive months, ನೀವು ಎನ್ ಪಿ ಎ ಡಿಫಾಲ್ಟರ್ ಆದರೆ ಅದರಂತಹ ಕೆಟ್ಟ ಲೋನ್ ಇನ್ನೊಂದಿಲ್ಲ.
ಹಾಂ, ಯಾವುದೂ ಇಲ್ಲ.
ಆವ್ರೇಜ್ ಬಂದು ನೈನ್ ಪರ್ಸೆಂಟ್. ಒಂದೊಂದು ನ್ಯಾಷನಲೈಸ್ ಬ್ಯಾಂಕ್ ಅವರವರು ರೇಟ್ಸ್ನ ಫಿಕ್ಸ್ ಮಾಡ್ಕೊಳ್ತಾರೆ. ಬಟ್ ಪರ್ ಆನಮ್ನ ಹೇಳ್ತಿರೋದು ಅಂದರೆ ಒಂದು ಲಕ್ಷಕ್ಕೆ ಒಂದು ಸಾವಿರ ರೂಪಾಯಿ ಬರ್ಬೋದು, ಟೆನ್ ಲ್ಯಾಕ್ಸ್ಗೆ ಹತ್ತು ಸಾವಿರ ರೂಪಾಯಿ ಬರ್ಬೋದು.
ಹ್ಞೂ ಹ್ಞೂ
ಇದು ಒಂದು ಹೌಸಿಂಗ್ ಲೋನ್.
ಓಕೆ, ಅಷ್ಟೇನಾ?
ಲೋನ್ ಕಟ್ಟಾಗಬೇಕಿದ್ರೆ ಎಲ್ಲ ಅಕೌಂಟ್ ಇಂದ ಡೆಬಿಟ್ ಆಗೋಂಥದ್ದು, ಎಲ್ಲ ಕಂಪ್ಯೂಟರೈಸ್ಡು.
ಹೌದು. ಹ್ಞೂ
ನೀವು ಒಂದು ತಿಂಗಳು ಮಿಸ್ ಮಾಡೋದು ಅದಕ್ಕೆ ಪೀನಲ್ ಇಂಟ್ರೆಸ್ಟ್ ಅಂತ ಹಾಕ್ತಾರೆ.
ಹ್ಞೂ ಹ್ಞೂ
ಒಂದು ಮೂವತ್ತೈದು ಸಾವಿರ ಇತ್ತು ಅಂದ್ಕೊಳ್ಳಿ, ಒಂದು ಐವತ್ತು ಸಾವಿರ ಲೋನು, ಒಂದು ನಾನ್ನೂರು ಐನೂರು ರೂಪಾಯಿ ಪೀನಲ್ ಇಂಟ್ರೆಸ್ಟ್ ಅಥವಾ ಒಂದು ಎಂಟುನೂರು ರೂಪಾಯಿನೇ ಬರ್ಬೋದು.
ಹ್ಞೂ ಹ್ಞೂ ಹೌದು.
ಮಾರ್ಟಿಗೇಜ್ ಮಾಡಿರೋ ಪ್ರಾಪರ್ಟಿ ಬಂದು ಮನೆ ಆಗಿರ್ಬೋದು, ಸೈಟ್ ಆಗಿರ್ಬೋದು, ಅದು ಒಂದು ಟೂ ಕ್ರೋರ್ಸ್ ತನಕ ವ್ಯಾಲ್ಯೂಯಬಲ್ ಅಸೆಟ್.
ಹ್ಞೂ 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 ಹ್ಞೂ
ಬಟ್ ನೀವು ತಗೊಂಡಿರೋದು ಬರೀ ಹತ್ತು ಲಕ್ಷ ಮಾಡ್ತಾರೆ.
ಓಕೆ.
ಹತ್ತು ಲಕ್ಷ ತಗೊಂಡಿದ್ದಾರೆ, ಎರಡು ಕೋಟಿ ಇದೆ ಮಾರ್ಕೆಟ್ ವ್ಯಾಲ್ಯೂ, ಒಂದು ಒಂದೂವರೆ ಕೋಟಿಗೆ ಬಿಡ್ತಾರೆ.
ಹ್ಞೂ ಓಕೆ.
ಅಂದ್ರೆ ಆ ಥರನೂ
ಹ್ಞೂ ಎರಡು ಕೋಟಿ ಪ್ರಾಪರ್ಟಿನ ಒಂದೂವರೆ ಕೋಟಿಗೆ ಇವರೇ ಫಿಕ್ಸ್ ಮಾಡ್ಕೋತಾರೆ.
ಫಿಕ್ಸ್ ಮಾಡ್ತಾರೆ. ನಿಮ್ಗೆ ಏನು ಹತ್ತು ಲಕ್ಷ ತಗೊಂಡಿದ್ವಿ ಅದನ್ನ ನಾವು ರಿಟರ್ನ್ಸ್ ತಗೊಬೇಕು, ನಾವು ಮನೆ ಮಾರಾಕ್ತೀವಿ.
ಹಾಂ, ಮನೆ ಅಡವಿಟ್ಟಿದ್ರೆ ಮನೆ ಮಾರಾಕ್ತೀವಿ.
ಅದು ಯಾವುದೇ ರೀತಿ ಪೊಸೆಷನ್ಗೆ ಸೂಟ್ ಹಾಕಿದ್ರೆ ಬಾರೋವರ್ಸ್ಗೆ ಯಾವುದೇ ರೀತಿ ಗಮನಕ್ಕಿರಲ್ಲ.
ಹ್ಞೂ
ಪ್ರತಿವಾದಿಗಳಿಗೆ ನೋಟಿಸ್ ಕೊಡೋ ಅವಶ್ಯಕತೆ ಇಲ್ಲ, ಬಾರೋವರ್ಸ್ಗೆ ನೋಟಿಸ್ ಕೊಡೋ ಅವಶ್ಯಕತೆ ಇಲ್ಲ.
ಹ್ಞೂ
ಬ್ರೇಕ್ ಓಪನ್ ಮಾಡಿ, ಲಾಕ್ ಮಾಡಿ, ಸೀಸ್ ಮಾಡಿ, ಉಟ್ಟು ಬಟ್ಟೆಲೆ ಆಚೆ ಕಳಿಸ್ಬಿಡ್ತಾರೆ.
ಹ್ಞೂ
ಜನಕ್ಕೆ ಅಥವಾ ಹಿಂಗೆ ವಿಚಾರಕ್ಕೆ ತಿಳಿಸಿದಾಗ ನೋಟಿಸ್ ಬರುತ್ತೆ ಬಿಡಿ ಸರ್, ಅವ್ರಿಗೆ ಕೋರ್ಟು ಕಾನೂನು ಗೊತ್ತಿಲ್ಲ, ನೋಟಿಸ್ ಬರಲ್ಲ, ಡೈರೆಕ್ಟ್ ಪೊಲೀಸ್ ಮುಂದೆ ಇಟ್ಕೊಂಡು ಸೀಜರ್ ವಾರೆಂಟ್ ಬರುತ್ತೆ.
ಗೊತ್ತಿಲ್ಲ, ನೋಟಿಸ್ ಬಂದರೆ ನೋಡಿ ಉತ್ತರ ಕೊಡ್ತೀನಿ ನನ್ನ ಹತ್ರಲ್ಲೆಲ್ಲ ಹೇಳ್ತಾರೆ. ಅವನು ಹಾಂ, ಅನೇಕ ಕಾಲ್ಸ್ಗಳು ನನಗೆ ಬರ್ತಿರೋದೇನೆಂದರೆ, ಹೋ ಮನೆ ಮೇಲೆ ಲೋನ್ ತೊಗೊಂಡಿದ್ದೀನಿ, ಮನೆ ಹರಾಜಿಗೆ ಬಂದಿದೆ ಅಂತ. ಎಷ್ಟೋ ಜನಕ್ಕೆ ನೋಟಿಸ್ ಕಳಿಸಾಗ ಆ ನೋಟಿಸಲ್ಲಿ ಏನಿದೆ ಏನಿದೆ ಅಂತ ಕೂಡ ಯಾರು ಕೂಡ ಗೊತ್ತಾಗಲ್ಲ. ಒಂದು ಎರಡು ಮೂರು ನೋಟಿಸ್ ಬಂದ ತಕ್ಷಣ ಸೊ ಮನೆ ಹತ್ರ ಪೊಲೀಸರನ್ನು ಕರ್ಕೊಂಬಂದು ಮನೆಯನ್ನು ಸೀಸ್ ಮಾಡಿಸಿ ಲಾಕ್ ಮಾಡಿ ಹೋಗ್ತಾರೆ. ಆ ನಂತರ ಏನು ಅಲ್ಲ, ಅದಕ್ಕೆ ಮುಂಚೆ ಆದರೂ ಏನು? ಸೊ ನಿಮಗೆ ಒಳ್ಳೆ ಲಾಯರ್ಗಳು ಬೇಕು ಅನ್ನೋದಾದರೆ, ನಿಮ್ಮ ಸಮಸ್ಯೆನ ಅವ್ರು ಇಮ್ಮಿಡಿಯೇಟಾಗಿ ಸಾಲ್ವ್ ಮಾಡಬೇಕು ಅನ್ನೋದಾದರೆ ಈ ಇಲ್ಲಿರೋಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮಗೆ News ಇತ್ತೀಚೆಗಂತೂ ಫೈನಾನ್ಷಿಯಲ್ ಕಾಟ, ಮನೆ ಮನೆ ಹತ್ರ ಬಂದು ಕಾಟ ಕೊಡೋದು, ಊರು ಬಿಡ್ಸ್ ಕಳಿಸೋದು, ಬಾಯಿಗೆ ಬಂದಾಗ ಮಾತಾಡೋದು, ಅಕ್ಕಪಕ್ಕದವ್ರನ್ನ ಸೇರಿಸಿ ಮರ್ಯಾದೆ ತೆಗೆಯುವಂಥ ಕೆಲಸಗಳನ್ನು ಮಾಡೋದು.
wrightnews.
ಫೈನಾನ್ಸ್ ಯಾಕಪ್ಪ ತಗೊಂಡೆ, ನಮ್ಮ ಜನ್ಮದಲ್ಲೂ ಫೈನಾನ್ಸ್ ತೊಗೊಳೋದು ಬೇಡ ಅಂತ ಹೇಳ್ತಾರೆ. ಬಟ್ ಫೈನಾನ್ಸ್ ತೊಗೊಳ್ಳದೆ ಜೀವನನೇ ಆಗಲ್ಲ. ಅವನು ಸಾವಿರ ರೂಪಾಯಿಂದ ಹಿಡಿದು ಹತ್ತು ಸಾವಿರ ಆಗಲಿ, ಕೋಟಿ ಆಗಲಿ, ನೂರು ಕೋಟಿ ಆಗಲಿ ಸಾಲ ತೊಗೊಂಡೇ ಬದುಕ್ತಿರ್ತಾನೆ. ಬಟ್ ಕೆಲವೊಂದು ಸಲ ನಾವು ಸಾಲ ತೊಗೋಬೇಕಾದ್ರೆ ನಾವು ಮಾಡೋವಂಥ ತಪ್ಪುಗಳೇನಂತಂದರೆ, ಲೆಕ್ಕಗಳು ಕೇಳಲ್ಲ, ಪರ್ಸೆಂಟೇಜ್ ಎಷ್ಟು ಅಂತ ಕೇಳಲ್ಲ. ಅದು ಪರ್ಸ್ನಲ್ ಲೋನ್ ಆಗಿರ್ಬೋದು, ಬಿಸ್ನೆಸ್ ಲೋನ್ ಆಗಿರ್ಬೋದು, ಹೋಮ್ ಲೋನ್ ಆಗಿರ್ಬೋದು, ಬಿ ಯಾವುದೇ ಥರದ ಲೋನ್ಗಳಾಗಿರ್ಬೋದು. ನಮ್ಗೆ ಸದ್ಯಕ್ಕೆ ನಮ್ಗೆ ಹಣ ಬೇಕಾಗಿರುತ್ತೆ, ಹಣ ತೊಗೊಂಡ್ಬಿಡ್ತೀವಿ. ಆಮೇಲೆ ಗೊತ್ತಾಗತ್ತೆ ಇದು ಎಷ್ಟು ಪರ್ಸೆಂಟ್ ಬಡ್ಡಿ, ಯಾರನ್ನ ಕೇಳೋದು ಅಂತ. ಇನ್ನು ಬ್ಯಾಂಕ್ ಮ್ಯಾನೇಜರ್ ಹತ್ರ ಅಲ್ಲಿಗೆ ಹೋದಾಗ ಅವರು ಅವ್ರು ಕೊಡೋ ಉತ್ತರ ಯಾರಿಗೂ ಅರ್ಥ ಅರ್ಥ ಆಗಲ್ಲ. ಕೊನೆಗೆ ಅವನು ರೋಸ್ ಹೋಗ್ಬಿಟ್ಟು ಬಿಟ್ಬಿಟ್ಟಿರ್ತಾನೆ. ಸೊ ಆದರೆ ನಾವು ಲೋನ್ ತೊಗೊಳ್ಳೋಂಥ ಲೋನು ಎಷ್ಟು ಪರ್ಸೆಂಟ್ ಬಡ್ಡಿ ಆಗ್ತಾ ಇದ್ದಾರೆ, ಹೋಮ್ ಲೋನ್ ತೊಗೊಂಡ್ರೆ ಎಷ್ಟು ಪರ್ಸೆಂಟ್ ಬಡ್ಡಿ ಇದೆ, ಅದು ಇನ್ಶೂರೆನ್ಸ್ ಎಲ್ಲ ಹೇಗೆ ಹೇಗೆ ಕಟ್ಟಬೇಕು, ಹೋಮ್ ಲೋನ್ ಬಗ್ಗೆ ಇವತ್ತಿನ ಸಂಪೂರ್ಣವಾದ ಮಾಹಿತಿನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮೊಟ್ಟಿಗಿದ್ದಾರೆ young and energetic lawyer Hrithik Gowda. Home loan ಅಂತ ಬಂದಾಗ ಎಷ್ಟೋ ಜನ ಮನೆಯೇ ಮಾರ್ಕೊಂಡಿದ್ದುಂಟು.
ಮನೆ ಮಾರ್ಕೊಂಡಿರೋದುಂಟು.
ಮನೆ ಕಟ್ಟಿಸ್ಬೇಕು ಅಂತ ಮನೆ ಮೇಲೆ ಲೋನ್ ತೊಗೊಂಡ್ರೆ ಮನೆನೇ ಮಾರ್ಕೊಂಡು ಬೀದಿ ಪಾಲಾಗಿದ್ದು ಕೂಡ ಉಂಟು. ಸೊ ಇದ್ರ ಬಗ್ಗೆ ಏನು ಮಾಹಿತಿ ಇವತ್ತು ಕೊಡ್ತೀರಿ? ಎಷ್ಟು ಪರ್ಸೆಂಟ್ ಅದು ಆರ್ ಬಿ ಐ ಕಾನೂನು ಪ್ರಕಾರ ಎಷ್ಟು ಪರ್ಸೆಂಟ್ ಬಡ್ಡಿ ತೊಗೊಳ್ಬೇಕು? ಅವ್ರು ಏ ಯಾವ್ಯಾವ ಪ್ರಶ್ನೆಗಳನ್ನು ಲೋನ್ ತೊಗೊಳೋರು ಕೇಳಬೇಕು? ಬ್ಯಾಂಕ್ ಹೋದರೆ ಸರಿಯಾದ ದಾಖಲೆಗಳನ್ನು ಕೊಡಲ್ಲ, ಕಂಡೀಷನ್ ಏನೇನೋ ಇರುತ್ತೆ, ಯಾವ್ಯಾವ ಫಾರ್ಮ್ಗೆ ಸೈನ್ ಹಾಕ್ಸ್ಕೊತಾರೆ. ಆ ಟೈಮ್ನಲ್ಲಿ ಎಲ್ಲರೂ ಬಂದು ತಲೆ ಕೆಡಿಸ್ಬಿಟ್ಟಿರ್ತಾರೆ. ಲೋನ್ ಸಿಕ್ಕರೆ ಸಾಕಲ್ಲಪ್ಪ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ ಅಷ್ಟೇ.
ಸರ್ ನೋಡಿ, ಏನಾಗುತ್ತೆ, ಹೋಮ್ ಲೋನ್ ಅಂತ ಬಂದಾಗ ಹೋಮ್ ಲೋನು ಸ್ಪೆಸಿಫಿಕ್ ಆಗಿ ಮನೆ ನಿರ್ಮಾಣ ಮಾಡೋದಕ್ಕೆ ಅಥವಾ ಹೌಸಿಂಗ್ ಲೋನ್ ಅಂತ, ಹೌಸ್ ಹೌಸ್ ಮೇಲೆ ಸೆಕ್ಯೂರ್ಡ್ ಅಸೆಟ್, ಅದು ಯಾವ ಥರ ಬೇಕಾದರೂ ಲೋನ್ ತೊಗೊಬೋದು. ಈಗ ಮನೆ ಮೇಲೆ ಕಮರ್ ಸ್ಮಾಲ್ ಸ್ಕೇಲ್ ಲೋನ್ ಅಂತ ತೊಗೊಳ್ತಾರೆ, ಸ್ಮಾಲ್ ಜಿ ಎಫ್ ಲೋನ್ ಅಂತ ತಗೊಳ್ತಾರೆ, ಸ್ಮಾಲ್ ಲ್ಯಾಪ್ಸ್ ಲೋನ್ ಅಂತ ತಗೊಳ್ತಾರೆ, ಜಿ ಇ ಸಿ ಲೋನ್ ಅಂತ ತಗೊಳ್ತಾರೆ. ಬೇರೆ ಬೇರೆ ಟೈಪ್ಸ್ ಆಫ್ ಲೋನ್ ಬರುತ್ತೆ. ಬಟ್ ಸ್ಪೆಸಿಫಿಕ್ ಆಗಿ ಹೌಸಿಂಗ್ ಲೋನ್ ಅಂತ ಬಂದರೆ ಅದು ಮನೆ ಕಟ್ಟೋದಕ್ಕೆ ಅಂತಲೇ ಕೊಡೋದು ಹೌಸಿಂಗ್ ಲೋನು.
ಹ್ಞೂ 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 ಹ್ಞೂ
ಮನೆ ಮೇಲೆ ಮಾರ್ಟಿಗೇಜ್ ಮಾಡಿ ಲೋನ್ ತೊಗೊಳೋದು ಬೇರೆ, ಹೌಸಿಂಗ್ ಲೋನ್ ಬೇರೆ.
ಹ್ಞೂ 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 ಹ್ಞೂ
ಹೌಸ್ ಮೇಲೆ ನಾನು ಬೇರೆ ಪರ್ಪಸ್ಸಿಗೆ ಲೋನ್ ತೊಗೊಂಡ್ರೆ ಅದು ಮಾರ್ಟಿಗೇಜ್ ಪ್ರಾಪರ್ಟಿ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ನಾನು ಮನೆ ಕಟ್ಟೋದಕ್ಕೆ ಅಂತಲೇ ಪರ್ಚೇಸ್ ಮಾಡಿ ಕನ್ಸ್ಟ್ರಕ್ಷನ್ಗೆ ತೊಗೊಳ್ತೀನಲ್ಲ, ಅದು ಹೌಸಿಂಗ್ ಲೋನ್.
ಹ್ಞೂ ಓಕೆ.
ಹೌಸಿಂಗ್ ಲೋನಲ್ಲಿ ಮೆರಿಟ್ಸು ಇದೆ, ಡಿಮೆರಿಟ್ಸು ಇದೆ.
ಹ್ಞೂ ಓಕೆ.
ಬಡ್ಡಿ ಬಂದರೆ, ಅಂದರೆ ಇಂಟ್ರೆಸ್ಟ್ ರೇಟ್ ಬಂದರೆ ತುಂಬ ಕಡಿಮೆ ಹೌಸಿಂಗ್ ಲೋನಲ್ಲಿ.
ಹ್ಞೂ
ಅದಕ್ಕಿಂತ ಒಳ್ಳೆ ಲೋನ್ ಇನ್ನೊಂದಿಲ್ಲ. ಡಿಫಾಲ್ಟರ್ ಆದರೆ, if you fail to pay three regular consecutive months, ನೀವು ಎನ್ ಪಿ ಎ ಡಿಫಾಲ್ಟರ್ ಆದರೆ ಅದರಂತಹ ಕೆಟ್ಟ ಲೋನ್ ಇನ್ನೊಂದಿಲ್ಲ.
ಹ್ಞೂ ಹಾಂ, ಯಾವುದೂ ಇಲ್ಲ.
ಹಾಂ, ಸೊ ಎಲ್ಲಿ ಹೌಸಿಂಗ್ ಲೋನಲ್ಲಿ ಏನಾಗುತ್ತೆ ಅಂದರೆ, ಆರ್ ಬಿ ಐ ಗೈಡ್ಲೈನ್ಸ್ ಪ್ರಕಾರ ಸಿಕ್ಸ್ ಪಾಯಿಂಟ್ ಟೂ ಫೈವ್ ಪರ್ಸೆಂಟಿಂದ ಟ್ವೆಲ್ ಪರ್ಸೆಂಟ್ ತನಕ ರೇಂಜ್ ಆಗುತ್ತೆ.
ಹಾಂ. ಹ್ಞೂ
ಆವ್ರೇಜ್ ಬಂದು ನೈನ್ ಪರ್ಸೆಂಟು. ಒಂದೊಂದು ನ್ಯಾಷನಲೈಸ್ ಬ್ಯಾಂಕ್ ಅವರವರು ರೇಟ್ಸ್ನ ಫಿಕ್ಸ್ ಮಾಡ್ಕೊಳ್ತಾರೆ. ಬಟ್ ಪರ್ ಆನಮ್ನ ಹೇಳ್ತಿರೋದು ಅಂದರೆ ಒಂದು ಲಕ್ಷಕ್ಕೆ ಒಂದು ಸಾವಿರ ರೂಪಾಯಿ ಬರ್ಬೋದು, ಟೆನ್ ಲ್ಯಾಕ್ಸ್ಗೆ ಹತ್ತು ಸಾವಿರ ರೂಪಾಯಿ ಬರ್ಬೋದು.
ಹ್ಞೂ ಹ್ಞೂ ಹ್ಞೂ
ಇದು ಒಂದು ಹೌಸಿಂಗ್ ಲೋನ್ ಅಷ್ಟೇ ಬರೋದು.
ಓಕೆ, ಅಷ್ಟೇನಾ? ಮತ್ತು ಕೆಲವೆಲ್ಲ ಸರ್ ಇಪ್ಪತ್ತೆಂಟು ಪರ್ಸೆಂಟ್ ತೊಗೊಂಡ್ಬಿಟ್ಟಿದ್ದಾರೆ ಈ ಥರ ಎಲ್ಲ ಹೇಳ್ತಾರಲ್ಲ.
ಅದೇನ ಅದೇ ಹೇಳದ್ನಲ್ಲ, ಮನೆ ಮೇಲೆ ಲೋನ್ ತಗೊಳ್ತಾರೆ, ಮಾರ್ಟಿಗೇಜ್ ಮಾಡ್ತಾರೆ.
ಹ್ಞೂ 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 ಹ್ಞೂ
ನೀವು ಈಗ ಸೈಟ್ ಕೊಡ್ತೀರಾ, ಒಂದು ಕಟ್ಟಡ ಕಟ್ತೀರಾ. ನಾನು ಹೌಸಿಂಗ್ ಲೋನ್ ಅಂತ ಹೇಳಿದ್ರೆ ಅದಕ್ಕೆ ನಿಂಟ್ಲಿಗಿಷ್ಟು, ಅಂದರೆ ಒಂದು ರೂಫಿಂಗ್ ಮಾಡಿದ್ರಿಷ್ಟು, ಆರ್ ಸಿ ಸಿ, ಅದು ಅದು ನಿಮಗೆ ಹೌಸಿಂಗ್ ಲೋನು.
ಓಕೆ ಓಕೆ, ಒಂದು ಹಂತ ಹಂತವಾಗಿ ಕೊಡ್ತಾ ಬರ್ತಾರೆ. ಹಾಂ. ಹ್ಞೂ ಹ್ಞೂ
ಈಗ ಮನೆ ಕಟ್ಬಿಟ್ಟಿದ್ದೀನಿ, ಮನೆ ಮೇಲೆ ನನಗೆ ಲೋನ್ ಬೇಕು, ಅದು ಹೌಸಿಂಗ್ ಲೋನ್ ಅಂತ normal term, but housing loan ಅಲ್ಲ.
ಓಕೆ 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 ಹಾಂ ಓಕೆ, ಮನೇನ ಅಡವಿಟ್ಟು ತಗೊಳ್ಳುವಂಥದ್ದು.
ಹೌಸ್ನ ಮಾರ್ಟಿಗೇಜ್ ಮಾಡ್ತೀರಾ, ಬೇರೆ ಲೋನು. ಹಾಂ,
ಇನ್ನೊಂದು ಮನೇನ ಹಂತ ಹಂತವಾಗಿ ಕಟ್ಟಬೇಕಾದ್ರೆ ಹಂತ ಹಂತವಾಗಿ ದುಡ್ಡು ರಿಲೀಸ್ ಆಗುವಂಥದ್ದು.
ದುಡ್ಡು ರಿಲೀಸ್ ಆಗ ಅದು ಪರ್ಸೆಂಟೇಜ್ ಕಡಿಮೆ ಇರುತ್ತೆ.
ಹಾಂ,
ಬಟ್ ನೀವು ಮಾರ್ಟಿಗೇಜ್ ಮಾಡಿಬಿಟ್ಟಾಗ ಅದು ಪರ್ಸೆಂಟೇಜ್ ಬೇರೆನೇ ಇರುತ್ತೆ.
ಓಕೆ ಓಕೆ, ಮನೇನ ಫುಲ್ ಅಡ್ವಿಟ್ ಆಗ ಎಲ್ಲ ಕೊಟ್ಟಿರೋ ಮನೇನ ಅಡ್ಮಿಟ್ ಆಗ.
ಅದು ಅವಾಗ ನಿಮಗೆ ಒನ್ ಟು ಡಬಲ್ ಥರ ಹೆಚ್ಚು ಕಮ್ಮಿ. ಈಗ ಒಂದು ಒಂದು ಲಕ್ಷಕ್ಕೆ ಒಂದು ಐದು ಸಾವಿರ, ನಾಲ್ಕು ಸಾವಿರ ಆ ಥರ ಬರೋಂಥದ್ದು.
ಓಕೆ. ಹ್ಞೂ ಹಾಂ ಹಾಂ ಹಾಂ
ಅದಕ್ಕೆ ಆದಂಥ ಆರ್ ಬಿ ಐಲಿ ಗೈಡ್ಲೈನ್ಸ್ ಇದ್ದಾವೆ, ಅದನ್ನು ನೀವು ಫಾಲೋ ಅಪ್ ಮಾಡಬೇಕು ಒಂದು.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಎಸ್.
ಸರಿ, ಅದು ಒಂದು ಕಾನ್ಸೆಪ್ಟು.
ಹಾಂ ಹ್ಞೂ ಹ್ಞೂ
ಸೆಕೆಂಡ್ ಇದ್ರಲ್ಲಿ ಏನಾಗುತ್ತೆ ಅಂದರೆ, ಲೋನ್ ತೊಗೊಂಡ್ಬಿಡ್ತಾರೆ. ಲೋನ್ ತೊಗೊಳ್ಬೇಕಿದ್ರೆ ಫಸ್ಟು ನಾವು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ನ ಪ್ರಿಸೈಸಾಗಿ ಓದಬೇಕು. ಟ ಅದೇ ಆಗಲ್ಲ.
ಓಕೆ, ಅದೇ ಆಗಲ್ಲ ಅದೇ ಓದಲ್ಲ ಅವರು.
ಕರೆಕ್ಟ್.
ಹಾಂ.
ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸು ಬೋಲ್ಡ್ ಆಗಿ ದೊಡ್ಡದಾಗಿ ಹಾಕಲ್ಲ, ಎಲ್ಲ ಟ್ಯಾಬ್ಯುಲರಲ್ಲಿ ಕಸ್ಟ್ ಇದು ಲೋನ್ ಅಪ್ಲಿಕೇಶನ್ ಬರೋದೇ ನಾಲ್ಕರಿಂದ ಐದು ಪೇಜು, ಅದರಲ್ಲೆಲ್ಲ ಪ್ರಿಸೈಸ್ ಮಾಡಿ ಹಾಕಿರ್ತಾರೆ.
ಹ್ಞೂ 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 ಹ್ಞೂ
ನಾವು ಲೋನ್ ತಗೊಳ್ಳೋ ಆತ್ರದಲ್ಲಿ ಏನೂ ಓದಲ್ಲ, ಎಲ್ಲ ಇಂಗ್ಲೀಷಲ್ಲಿರುತ್ತೆ.
ಆಮೇಲೆ ಎಲ್ಲ ಇಂಗ್ಲೀಷಲ್ಲಿ ಇರುತ್ತೆ, ಕನ್ನಡದಲ್ಲೂ ಇರಲ್ಲ. ಹಾಂ ಹಾಂ ಹ್ಞೂ
ಅಲ್ಲೊಂದು ಕ್ಲಾಸು ಇರುತ್ತೆ, the application is read and understo understood to the customer and is explain by the bank ಅನ್ನೋ ಥರ ಒಂದು ಹಾಕ್ಬಿಟ್ಟಿರ್ತಾರೆ. ಅನ್ನ ಈಗ ನಾ kannada ಮಾಡಿದ್ದಾರೆ
ಓಕೆ, ಅಂದರೆ ಎಲ್ಲನೂ ಕೂಡ ಬ್ಯಾಂಕ್ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ಆ ವ್ಯಕ್ತಿ ಎಲ್ಲ ಒಪ್ಕೊಂಡ್ಬಿಟ್ಟಿದ್ದಾನೆ ಅಂತ.
ಅನ್ನೋ ಥರ ಹಾಕ್ತಾರೆ.
ಅದು ಹಾಂ ಅಷ್ಟೇ, ಓದಿರಲ್ಲ.
ನಾವು ಅದನ್ನು ಓದಿರಲ್ಲ, ಯಾಕಂದರೆ ಅದು ಒಂದೊಂದನ್ನು ಓದೋಕ್ಕೆ ಸಾಮಾನ್ಯವಾಗಿ ಆಗಲ್ಲ.
ಹಾಂ,
ಬಟ್ ಓದ್
ಓದೋಕ್ಕೂ ಕೆಲವೊಂದು ಕಡೆ ಬಿಡೋದು ಇಲ್ಲ. ಎಷ್ಟೋ ಜನ ಅದು ಓದೋಕ್ಕೆ ಬಿಡಲ್ಲ. ಅವ್ರಿಗೇನೋ ಇಂಗ್ಲೀಷಲ್ಲಿ ಸಣ್ಣದಾಗಿ ಹಾಕಿರ್ತಾರೆ, ಬೂದ್ಗಾಜ್ ಇಟ್ಕೊಂಡು ಹಿಂಗೆ ನೋಡಬೇಕು ಅದನ್ನು ಆ ಥರ.
ಹಾಂ ಅದು ತುಂಬ ಪ್ರಿಸೈಸಾಗಿ ಹಾಕಿರ್ತಾರೆ ಸರ್.
ಹಾಂ,
ಅಲ್ಲೇ ನಾವು ಮೇಜರ್ ಫಸ್ಟ್ ಪಾಯಿಂಟ್ ಮಾಡೋದು.
ಓಕೆ.
ಎರಡನೇ ವಿಚಾರ ಬಂದರೆ, ನಾವು ಲೋನ್ ಏನೋ ತಗೊಂಬಿಡ್ತೀವಿ, ಮರುಪಾವತಿ ಮಾಡೋದು ಹೆಂಗೆ, ಕಟ್ಟೋದು ಹೆಂಗೆ?
ಹ್ಞೂ ಹ್ಞೂ ಹ್ಞೂ
ಈಗ ನಾನು ಬಿಸ್ನೆಸ್ ಮಾಡ್ತಿದ್ದೆ, ಏನೋ ಕಟ್ಟಿದೆ, ಅಥವಾ ಮತ್ತೊಂದು ಕೊರೋನಾ ಕೋವಿಡ್ ನೈನ್ಟೀನ್ ಬಂತು, ಅದರಲ್ಲಿ ನಿಮಗೆ ಮೊರಾಟೋರಿಯಂ ಪೀರಿಯಡ್ ಕೊಡ್ತು, ರೀಕನ್ಸ್ ಅಂದರೆ ರೀಆಲ್ಟ್ರ್ ಮಾಡೋದಕ್ಕೆ, ರೀಸ್ಟ್ರಕ್ಚರ್ ಮಾಡೋದಕ್ಕೆ ಲೋನ್ ಸಿಕ್ತು, ಒಂದು ಪೀರಿಯಡ್ ಕೊಡ್ತು ನಿಮಗೆ, ಒನ್ ಇಯರ್ ಕಟ್ಟಬೇಡಿ ಅಂತ ಮೋದಿನೇ, ನರೇಂದ್ರ ಮೋದಿ ಅವರೇ ಹೇಳಿದ್ರು.
ಹ್ಞೂ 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 ಹೌದು. ಹ್ಞೂ ಓಕೆ, ಸ್ವಲ್ಪ ಟೈಮ್. ಹ್ಞೂ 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 ಸಿಕ್ಸ್ ಮಂತ್ಸ್ ಕಟ್ಟಬೇಡಿ ಅಂತ.
ಏನಂತ, ನಿಮಗೆ ಒನ್ ಇಯರ್ ತನಕ ಸ್ವಲ್ಪ ಫ್ಲೆಕ್ಸಿಬಲ್ ಬ್ರೀತಿಂಗ್ ಟೈಮ್ ಸಿಕ್ತು.
ಹ್ಞೂ
ಬಟ್ ಅದ್ರ ಇಂಟ್ರೆಸ್ಟ್ ಪೀರಿಯಡ್ನ, ಅದ್ರ ಇ ಎಮ್ ಐನ ಡಬಲ್ ಅಂದರೆ ಅದನ್ನು ಔಟ್ ಔಟ್ಸ್ಟ್ಯಾಂಡಿಂಗ್ ಅಮೌಂಟ್ಗೆ ಆ್ಯಡ್ ಆಗೋಯ್ತು.
ಡಬಲ್ ಹಾಕದ.
ಈಗ ನಲ್ವತ್ತು ಲಕ್ಷ ಕಟ್ಟಬೇಕಿತ್ತು, ಒಂದು ವರ್ಷ ಕಟ್ಟಿರಲಿಲ್ಲ, ಪ್ರತಿ ತಿಂಗಳು ನೀವು ನಲ್ವತ್ತು ಸಾವಿರ ಕಟ್ತಿದ್ರಿ, ಟ್ವೆಲ್ವ್ ಇಂಟು ಫೋರ್ ಮೂರು ಲಕ್ಷದ ಅರವತ್ತು ಸಾವಿರ, ಅದನ್ನು ನಿಮ್ಗೆ ಬೇರೆ ಥರ ಇದು ಮಾಡ್ತಾರೆ.
ಹಾಂ ಹಾಂ ಹ್ಞೂ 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 ಹ್ಞೂ
ಇದು ಒಂದು ಲೆಕ್ಕ.
ಓಕೆ. ಹ್ಞೂ
ನೀವು ಕಟ್ಟಲಿಲ್ಲ, ಯಾವುದೋ ಕಾರಣಾಂತರಕ್ಕೆ ನೀವು ಕಟ್ಟಲಿಲ್ಲ, ಏನಾಗ್ಬಿಡ್ತು, ಡಿ ಡಿಫಾಲ್ಟರ್ ಆಗ್ತೀರಾ.
ಹ್ಞೂ ಹ್ಞೂ
First month one month skip ಮಾಡಿದ್ರೆ ತರ್ಟೀನ್ ಕ್ಲಾಸ್ ಟೂ ಅಲ್ಲಿ ನಿಮ್ಗೊಂದು ನೋಟಿಸ್ ಕೊಡ್ತಾರೆ, ಡಿಮಾಂಡ್ ನೋಟಿಸ್.
ಹ್ಞೂ okay, home loan ಕಟ್ಟಲಿಲ್ಲ. ಓಕೆ, ಎಷ್ಟು ತಿಂಗಳಿಗೆ ನೋಟಿಸ್ ಬರೋದು?
ಸರ್ ಒಂದು ತಿಂಗಳು ಕಟ್ಟಿಲ್ಲ ಅಂತಂದ್ರೆ ನಿಮ್ಗೊಂದು ನೋಟಿಸ್ ಬರುತ್ತೆ.
ನೋಟಿಸ್ ಬಂದ್ಬಿಡುತ್ತಾ? ಹಾಂ, ಓಕೆ. ಹಾಂ.
ಏನಂತ ಅಂತಂದರೆ, so and so you have not paid certain amount of E M I, you are hereby called and to pay certain outstanding amount ಅಂತ ಒನ್ ಮಂತ್ ಒನ್ ಮಂತ್ ಕಟ್ತಿದ್ದಂಗೆ ಕೊಡ್ತಾರೆ, thirteen clause two of SARFAESI Act.
ಹ್ಞೂ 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 ಹ್ಞೂ
ಅದಾಗ್ತಿದ್ದಂಗೆ ವಿತಿನ್ ಸಿಕ್ಸ್ಟಿ ಡೇಸ್, ಆ ಒನ್ ಮಂತ್ ನೋಟಿಸ್ ಪೀರಿಯಡಿಂದ ವಿತಿನ್ ಸಿಕ್ಸ್ಟಿ ಡೇಸು ಇನ್ನೊಂದು ನೋಟಿಸ್ ಕೊಡ್ತಾರೆ, thirteen clause four of SARFAESI ಆ್ಯಕ್ಟಲ್ಲಿ.
ಹ್ಞೂ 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 Okay, ಅಂದರೆ ಎರಡು ತಿಂಗಳಿಗೆ ಏನೋ ನೋಟಿಸು.
ಹಾಂ, ಇನ್ ಸಿಕ್ಸ್ಟಿ ಡೇಸಲ್ಲಿ ಒನ್ ಮಂತ್ ಕೊಟ್ಬಿಡ್ತಾರೆ, ಇನ್ ನೆಕ್ಸ್ಟ್ ಸಿಕ್ಸ್ಟಿ ಡೇಸಲ್ಲಿ ಫುಲ್ ಅಮೌಂಟ್ ಕಟ್ಟಕ್ಕೆ ಹೇಳ್ಬಿಡ್ತಾರೆ.
ಹ್ಞೂ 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 ಹ್ಞೂ
ಈಗ ನಲ್ವತ್ತು ಲಕ್ಷ ಕಟ್ಟಿದ್ರೆ ಔಟ್ಸ್ಟ್ಯಾಂಡಿಂಗ್ ಇಂಟ್ರೆಸ್ಟ್ ಎಲ್ಲ ಸೇರಿಸಿ ಒಂದು ನಲ್ವತ್ತೆರಡು ಲಕ್ಷ ಹಾಕ್ಬಿಟ್ಟು you are hereby called upon to pay a sum of rupees forty two lakhs and thereby it will include unapplied interest also ಅಂತ ಹಾಕ್ಬಿಟ್ಟು ಹಾಕ್ತಾರೆ.
ಓಕೆ. ಹ್ಞೂ okay. ಹ್ಞೂ ಹ್ಞೂ
ಇದು ಸಿಕ್ಸ್ಟಿ ಡೇಸ್ಗೆ ಟೋಟಲ್ ನೈಂಟಿ ಡೇಸ್ ಆಯಿತು.
ಹ್ಞೂ
ನೀವು ಎನ್ ಪಿ ಎ ಡಿಫಾಲ್ಟರ್ ಅಂತ ಕನ್ಸಿಡರ್ ಮಾಡ್ತೀರಾ ಕನ್ಸಿಡರ್ ಮಾಡ್ತಾರೆ.
ಹ್ಞೂ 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 ಹ್ಞೂ
ಇದು ನಿಮ್ಮ ಸಿಬಿಲ್ ಸ್ಕೋರ್ ಮೇಲೂ ಇಂಪ್ಯಾಕ್ಟ್ ಬೀಳುತ್ತೆ, ನೀವೆಲ್ಲೂ ಲೋನು ತೊಗೊಳೋದಕ್ಕಾಗಲ್ಲ.
ಹ್ಞೂ
ಯಾಕಂದರೆ ನೀವು ಇದರಲ್ಲಿ ಕ್ರೆಡಿಟ್ ಹಿಸ್ಟ್ರಿಯಲ್ಲಿ ತೋರಿಸ್ತಾ ಇರತ್ತೆ ಇವ್ರ ರೀಪೇಮೆಂಟ್ ಟ್ರ್ಯಾಕ್ ಚೆನ್ನಾಗಿಲ್ಲ ಅಂತ.
ಓಕೆ. ಹಾಂ ಹಾಂ. ಓಕೆ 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 ಬರೀ ಒಂದು ತಿಂಗಳು ಮಿಸ್ ಆದರೂ ಕೂಡ ಸಿಬಿಲ್ ಸ್ಕೋರ್ ಕಡಿಮೆ ಆಗುತ್ತಾ?
ಆವಾಗ ನೀವೇನು ಮಾ ಒಂದು ತಿಂಗಳು ಒಂದು ತಿಂಗಳು ಮಿಸ್ ಆಗೋದ್ರೆ, ಯಾಕಂದ್ರೆ ನ್ಯಾಚ್ ಮ್ಯಾಂಡೇಟ್ ಇರುತ್ತೆ, ಯಾವುದೇ ಕೂಡ ಲೋನ್ ಕಟ್ಟಾಗಬೇಕಿದ್ರು ಎಲ್ಲ ಅಕೌಂಟ್ ಇಂದ ಡೆಬಿಟ್ ಆಗೋಂಥದ್ದು, ಎಲ್ಲ ಕಂಪ್ಯೂಟರೈಸ್ಡು.
ಹ್ಞೂ ಹ್ಞೂ ಹೌದು. ಹಾಂ. ಹ್ಞೂ
ನೀವು ಒಂದು ತಿಂಗಳು ಮಿಸ್ ಮಾಡೋದು ಅದಕ್ಕೆ ಪೀನಲ್ ಇಂಟ್ರೆಸ್ಟ್ ಅಂತ ಹಾಕ್ತಾರೆ.
ಹ್ಞೂ ಹ್ಞೂ
ಒಂದು ಮೂವತ್ತೈದು ಸಾವಿರ ಇತ್ತು ಅಂದ್ಕೊಳ್ಳಿ, ಒಂದು ಐವತ್ತು ಸಾವಿರ ಲೋನು, ಒಂದು ನಾನ್ನೂರು ಐನೂರು ರೂಪಾಯಿ ಪೀನಲ್ ಇಂಟ್ರೆಸ್ಟ್ ಅಥವಾ ಒಂದು ಎಂಟುನೂರು ರೂಪಾಯಿನೇ ಬರ್ಬೋದು.
ಹ್ಞೂ ಹ್ಞೂ ಓಕೆ.
ಅದು ಒಂದು ಲೆಕ್ಕ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ನಿಮಗೆ ಕಟ್ಟೋಕ್ಕಾಗಲಿಲ್ಲ ಅಂದಾಗ ಒಂದು ಡಿಫಾಲ್ಟರ್ ಆಗ್ತೀರ, ಇದಾಗ್ತೀರಾ, ಮಾರ್ಟಿಗೇಜ್ ಮಾಡಿಬಿಟ್ಟಿರ್ತೀರ ಪ್ರಾಪರ್ಟಿನ.
ಹ್ಞೂ ಹ್ಞೂ
ನೀವು ಮಾರ್ಟಿಗೇಜ್ ಮಾಡಿರೋ ಪ್ರಾಪರ್ಟಿ ಬಂದು ಮನೆ ಆಗಿರ್ಬೋದು, ಸೈಟ್ ಆಗಿರ್ಬೋದು, ಅದು ಒಂದು ಟೂ ಕ್ರೋರ್ಸ್ ತನಕ ವ್ಯಾಲ್ಯೂಯಬಲ್ ಅಸೆಟ್.
ಹ್ಞೂ ಹ್ಞೂ ಹ್ಞೂ
ಬಟ್ ನೀವು ತೊಗೊಂಡಿರೋದು ಬರೀ ಹತ್ತು ಲಕ್ಷ.
ಹೌದು, ಓಕೆ. ಹ್ಞೂ ಹ್ಞೂ ಹ್ಞೂ
ಹತ್ತು ಲಕ್ಷ ನೀವು ಲೋನ್ ತೊಗೊಂಡಿರ್ತೀರ, ಮಾರ್ಟಿಗೇಜ್ ಮಾಡಿರೋ ಪ್ರಾಪರ್ಟಿ ಬಂದು ಟೂ ಕ್ರೋರ್ಸು.
ಹ್ಞೂ ಹ್ಞೂ
ಬ್ಯಾಂಕ್ ಅವ್ರು ಏನು ಮಾಡ್ತಾರೆ ಅಂದರೆ, ಸ್ವಲ್ಪ ಎಲ್ಲ ಬ್ಯಾಂಕ್ ಅಂತ ಹೇಳಲ್ಲ, ನ್ಯಾಷನಲೈಸ್ ಆಗಿರ್ಬೋದು, ಸ್ಮಾಲ್ ಸ್ಕೇಲ್ ಆಗಿರ್ಬೋದು, ಎನ್ ಬಿ ಎಫ್ ಸಿಸ್ ಆಗಿರ್ಬೋದು, ಯಾವ್ದಾದ್ರು ಆಗಿರ್ಬೋದು, ಫೋಕಸ್ ಮಾಡ್ತಾರೆ.
ಹ್ಞೂ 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 ಓಕೆ.
ಹತ್ತು ಲಕ್ಷ ತಗೊಂಡಿದ್ದಾರೆ, ಎರಡು ಕೋಟಿ ಇದೆ ಮಾರ್ಕೆಟ್ ವ್ಯಾಲ್ಯೂ, ಒಂದು ಒಂದೂವರೆ ಕೋಟಿಗೆ ಬಿಡ್ತಾರೆ, ಒಂದೂವರೆ ಕೋಟಿಗೆ ಆಕ್ಷನ್ ಮಾಡ್ತಾರೆ.
ಹ್ಞೂ ಓಕೆ. ಓ ಹಾಂ.
ಯಾ ಮಾರ್ಕೆಟ್ ವ್ಯಾಲ್ಯೂ ಅಷ್ಟೇ ಬಿಡಬೇಕು ಅಂತ ಎಲ್ಲೂ ಹೇಳಲ್ಲ, ಯಾಕಂದ್ರೆ ಆ ಥರನೂ
ಹ್ಞೂ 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 ಎರಡು ಕೋಟಿ ಪ್ರಾಪರ್ಟಿನ ಒಂದೂವರೆ ಕೋಟಿಗೆ ಇವರೇ ಫಿಕ್ಸ್ ಮಾಡ್ಕೋತಾರೆ.
ಫಿಕ್ಸ್ ಮಾಡ್ತಾರೆ.
ಹಾಂ, ಅಲ್ಲೇ ಐವತ್ತು ಲಕ್ಷ ಅವ್ರಿಗೆ ಅಲ್ಲೇ ಅಲ್ಲೇ ಒಂದು ಹೋದಂಗೆ. ಹಾಂ ಹ್ಞೂ ಅಷ್ಟೇ.
ಅಲ್ಲಲ್ಲ, ಏನೂ ಇಲ್ಲ, ಅವ್ರಿಗೇನು ಅದನ್ನ ರಿಕವರಿ ಆಗಬೇಕು, ಟೆನ್ ಲ್ಯಾಕ್ಸ್ ರಿಕವರಿ ಆಗಬೇಕು. ಇವನ್ ಬಾರೋವರ್ ಏನಾರು ಮಾಡಲಿ, ಅವ್ನು ಸಾಯ್ತಾನೋ ಬದುಕ್ತಾನೋ ಅವೆಲ್ಲ ಬೇಡಕ್ಕೆ ಬೇಡ.
ಓಕೆ. ಹಾಂ. ಓಕೆ.
ನಿಮ್ಗೆ ಏನು ಹತ್ತು ಲಕ್ಷ ತಗೊಂಡಿದ್ವಿ ಅದನ್ನು ನಾವು ರಿಟರ್ನ್ಸ್ ತೊಗೊಬೇಕು, ನಾವು ಮನೆ ಮಾರಾಕ್ತೀವಿ.
ಹಾಂ. ಮನೆ ಅಡವಿಟ್ಟಿದ್ರೆ ಮನೆ ಮಾರಾಕ್ತೀವಿ. ಓ.
Thirteen clause two first notice one month, thirteen clause four after two months ಕೊಡ್ತಾರೆ.
ಹಾಂ. ಇನ್ನೊಂದು ನೋಟಿಸು, ಎರಡು ನೋಟಿಸು, ತಿಂಗ್ಳಿಗೆ ಒಂದೊಂದು ನೋಟಿಸದು.
ಅದು ಪೊಸೆಷನ್ ನೋಟಿಸು.
ಹಾಂ.
ಅಲ್ಲ ಅಲ್ಲ sir, one month first notice, one month ಆದಮೇಲೆ, ಆಮೇಲೆ ಸಿಕ್ಸ್ಟಿ ಡೇಸ್, ಟೂ ಮಂತ್ಸ್ ಆದಮೇಲೆ ಇನ್ನೊಂದು ನೋಟಿಸು,
okay. ಹ್ಞೂ. ಅಂದರೆ ಹಾಂ, ಓಕೆ ಓಕೆ, ಟೂ ಮಂತ್ಸ್ ಅಂದರೆ ಅಲ್ಲಿಗೆ ತ್ರೀ ಮಂತ್ಸ್ಗೆ ಎರಡು ನೋಟಿಸ್ ಬರುತ್ತೆ.
ಎರಡು ನೋಟಿಸ್ ಬರುತ್ತೆ.
ಹಾಂ ಹಾಂ.
ಆಮೇಲೆ ನೆಕ್ಸ್ಟ್ ಬರೋದೆ ಡೈರೆಕ್ಟ್ ಏನು ಮಾಡ್ತಾರೆ, ಅದನ್ನು ಪೇಪರ್ ಪಬ್ಲಿಕೇಶನು ಮಾಡಿರ್ತಾರೆ. ತ್ರೀ ಮಂತ್ಸ್ ಆಗ್ತಿದ್ದಂಗೆ ಪೊಸೆಷನ್ ನೋಟಿಸ್ನ ಈ ಸ್ವತ್ತು ಬ್ಯಾಂಕಲ್ಲಿ ಪ ಅಡಮಾನ ಆಗಿದೆ, ಯಾರು ಕೂಡ ಇದನ್ನು ಟ್ರಾನ್ಸಾಕ್ಟ್ ಮಾಡಬೇಡಿ ಅಂತ ಮಾಡ್ತಾರೆ.
ಓಕೆ. ಹಾಂ, ಅಡಮಾನ ಇದೆ. ಹ್ಞೂ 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 ಹ್ಞೂ
ನೆಕ್ಸ್ಟ್ ಏನು ಮಾಡ್ತಾರೆ, ಇಷ್ಟೆಲ್ಲ ಆಗ್ತಿದಂಗೆ ಇವರು ಕೋರ್ಟಲ್ಲಿ ಸೂಟ್ ಹಾಕೊಂಡು ಪೊಸಿಷನ್ ತಗೊಳ್ತಾರೆ. ಈಗ ಮನೇಲಿ ನಾವೆಲ್ಲ ವಾಸ ಇದ್ದೀವಿ, ತಂದೆ ತಾಯಿ ಅಕ್ಕ ತಮ್ಮ ಎಲ್ಲ ಇರ್ತಾರೆ.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಈಗ ಡೈರೆಕ್ಟ್ ನಿಮಗೆ ಸೇಲ್ ನೋಟಿಸ್ ಇಶ್ಯೂ ಮಾಡೋಕ್ಕಾಗಲ್ಲ.
ಹ್ಞೂ.
ಇದಾದ್ಮೇಲೆ ನಿಮ್ಗೆ ಒನ್ ಮಂತ್ ಟೈಮ್ ಇರುತ್ತೆ ಸೇಲ್ ನೋಟಿಸ್ ಅವ್ರ ಆಕ್ಷನ್ ನೋಟಿಸ್ ಇಶ್ಯೂ ಮಾಡೋದಕ್ಕೆ, ನಾಲ್ಕನೇ ತಿಂಗಳಿಗೆ.
ಓಕೆ, ಅದು ನಾಲ್ಕನೇ ತಿಂಗಳಾಯಿತು. ಹ್ಞೂ
ಅವಾಗ ಏನು ಮಾಡ್ತಾರೆ, ಮಾಡೋಕ್ಕಿಂತ ಮುಂಚೆ ಪೊಸೆಷನ್ ತೊಗೊಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಪೊಸೆಷನ್ ತೊಗೊಳ್ಬೇಕು ಪ್ರಾಪರ್ಟಿನ. ಲೋ ಅಂದರೆ senior division C J M ಕೋರ್ಟಲ್ಲಿ ಪೊಸೆಷನ್ಗೆ ಸೂಟ್ ಹಾಕ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಯಾವುದೇ ರೀತಿ ಪೊಸೆಷನ್ಗೆ ಸೂಟ್ ಹಾಕಿದ್ರೆ ಬಾರೋವರ್ಸ್ಗೆ ಯಾವುದೇ ರೀತಿ ಗಮನಕ್ಕಿರಲ್ಲ.
ಹ್ಞೂ
The ಕೆಲವರು ಇದ್ರಲ್ಲಿ ಜಾಗರೂಕರಾಗಬೇಕು.
okay. ಹಾಂ ಹಾಂ, ಕರೆಕ್ಟ್.
ಹೆಂಗಂದ್ರೆ ಮಾಹಿತಿನೇ ಮನೆಯಲ್ಲೇ ಯಾರಿಗೂ ಮಾಹಿತಿ ಇರಲ್ಲ.
ಅವ್ರ ಮಾಹಿತಿನೇ ಇರಲ್ಲ, ಅದು ಮನೇಲೆಲ್ಲ ಇರ್ತಾರೆ. ಹಾಂ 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 ಹಾಂ.
ಕೆಲವರಿಗೆ ನಾವು ಅಡ್ವೈಸ್ ಮಾಡೋಕೆ ಹೋದ್ರು ಎಂಥ ಗಮಂಡ್ ಮುದ್ದೆ ಅಂದರೆ, ಸಮನ್ಸ್ ಬರುತ್ತೆ ಸರ್ ಕೋರ್ಟಿಂದ, ನೋಟಿಸ್ ಬರುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ಸರ್ಫೇಸಿ ಆ್ಯಕ್ಟ್ ಕ್ಲಿಯರ್ ಆಗಿ ಹೇಳುತ್ತೆ, notice to the respondents is hereby dispensed with, there is no need to give notice to the respondents.
ಹ್ಞೂ
That is what SARFAESI Act mandates. ಪ್ರತಿವಾದಿಗಳಿಗೆ ಪ್ರತಿವಾದಿಗಳಿಗೆ ನೋಟಿಸ್ ಕೊಡೋ ಅವಶ್ಯಕತೆ ಇಲ್ಲ, ಬಾರೋವರ್ಸ್ಗೆ ನೋಟಿಸ್ ಕೊಡೋ ಅವಶ್ಯಕತೆ ಇಲ್ಲ ಅಂತ ಸರ್ಫೇಸಿ ಆ್ಯಕ್ಟ್ ಹೇಳುತ್ತೆ.
ಹಾಗಂದರೆ ಹಾಂ ಹ್ಞೂ ಓಕೆ.
ಮುಂಚೆ ಕಾನೂನು ಡಿ ಸಿ ಹತ್ರ ಹೋಗ್ಬಿಟ್ಟು ಪರ್ಮಿಷನ್ ತಗೊಳ್ತಿದ್ರು ಮನೆ ಹರಾಜಿಗೆ, ಜಪ್ತಿಗೆ.
ಹ್ಞೂ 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 ಹೌದು,
ಅದು ಎಷ್ಟು ತಿಂಗಳಾನ್ಗಟ್ಲೆನಾರು ಎಳಿಬೋದು, ವರ್ಷಾನ್ಗಟ್ಲೆನಾರು ಹೋಗ್ಬೋದು.
ಹ್ಞೂ ಹೇಳಿಬೋದು. ಓಕೆ ಓಕೆ ಹಾಂ.
ಬಟ್ ಈಗ ಸಿ ಜೆ ಎಮ್ಗೆ two thousand five act amendment onwards ಸರ್ಫೇ ಕೋರ್ಟಿಂದ ಬಂದ್ಬಿಡತ್ತೆ.
ಕೋರ್ಟಿಂದ ಬರಬೇಕು ಅದು. ಓಕೆ, ಹಾಂ.
ಇವತ್ತು ಕೊಡ್ತಾರೆ, ಪೆಟಿಷನ್ ಹಾಕ್ತಾರೆ, ನಾಳೆ ಒರಿಜಿನಲ್ ಡಾಕ್ಯುಮೆಂಟ್ಸ್ ಕೊಡ್ತಾರೆ, ನಾಳಿದ್ದು ಆರ್ಡರ್ ತರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಕೋರ್ಟಿಂದ ಏನೋ ಆರ್ಡರ್ ಆಗುತ್ತೆ, court commissioner is hereby appointed with the cost of rupees ten thousand, jurisdictional police to take aid of the same.
ಹ್ಞೂ ಹ್ಞೂ ಹ್ಞೂ
Break open ಮಾಡಿ, ಲಾಕ್ ಮಾಡಿ, ಸೀಸ್ ಮಾಡಿ, ಉಟ್ಟು ಬಟ್ಟೆಲೆ ಆಚೆ ಕಳಿಸ್ಬಿಡ್ತಾರೆ.
ಹ್ಞೂ
ಕೋರ್ಟ್ಗೆ ಆಚೆ ಕಳಿಸಲ್ಲ, ಆರ್ಡರ್ ಮಾಡತ್ತೆ.
ಹಾಂ
Police station, local jurisdictional police station ಹೋಗ್ತಾರೆ, ಅಲ್ಲಿ ಸೀಸ್ ಮಾಡ್ತಾರೆ.
ಹಾಂ
ನೀವು ಹೆಂಗಿರ್ತೀರ ಹಂಗೆ ಆಚೆ ಬರಬೇಕು, ಮುಟ್ಟೋ ಆಗಿಲ್ಲ.
ಓಕೆ, ಯಾವ ಥಿಂಗ್ಸನ್ನು ಮುಟ್ಟೋ ಹಾಗಿಲ್ಲ. ಹಾಂ,
ಸೊ ಅದು ನಾ ಏನಕ್ಕೆ ಈ ಪಾಯಿಂಟಲ್ಲಿ ಹೇಳ್ತಿದ್ದೆ, ಸಾವಿರಾರು ಕನ್ಸು ಕಟ್ಕೊಂಡು ಮನೆ ಕಟ್ತಾರೆ, ಸಾಲ ಮಾಡೋರು ಮನೆ ಕಟ್ತಾರೆ, ಉಳಿಸ್ಕೊಳಕ್ಕಾಗಲ್ಲ.
ಕರೆಕ್ಟು. ಹಾಂ ಹಾಂ, ಬರೀ ಹತ್ತು ಲಕ್ಷಕ್ಕೆ ಒಂದೂವರೆ ಕೋಟಿ ಮನೇನ ಬಿಟ್ಟು ಹೋದಂಗೆ ಆಗುತ್ತೆ.
ಬಿಟ್ಟು ಅಲ್ಲ, ಬಿಟ್ಟು ಹೋದಂಗೆ ಆಗತ್ತೆ.
ಹ್ಞೂ ಹ್ಞೂ
ಕಾನೂನಲ್ಲಿ ಪ್ರಾವಿಷನ್ ಇದೆ. ಬಟ್ ನಾ ಏನು ಏನಕ್ಕೆ ಎಜುಕೇಟ್ ಮಾಡ್ತಿದ್ದೀನಿ ಅಂತಂದರೆ, ಎಲ್ಲರೂ ಅಂದರೆ ನಾನು ಸುಮಾರು ಜನಕ್ಕೆ ಅಥವಾ ಹಿಂಗೆ ವಿಚಾರಕ್ಕೆ ತಿಳಿಸಿದಾಗ ನೋಟಿಸ್ ಬರುತ್ತೆ ಬಿಡಿ ಸರ್, ಅವ್ರಿಗೆ ಕೋರ್ಟು ಕಾನೂನು ಗೊತ್ತಿಲ್ಲ, ನೋಟಿಸ್ ಬರಲ್ಲ, ಡೈರೆಕ್ಟ್ ಪೊಲೀಸ್ ಮುಂದೆ ಇಟ್ಕೊಂಡು ಸೀಜರ್ ವಾರೆಂಟ್ ಬರುತ್ತೆ.
ಹ್ಞೂ ಹ್ಞೂ ಗೊತ್ತಿಲ್ಲ, ನೋಟಿಸ್ ಬಂದರೆ ನೋಟಿಸ್ ಉತ್ತರ ಕೊಡ್ತೀನಿ ನನ್ನ ಹತ್ರಲ್ಲೆಲ್ಲ ಹೇಳ್ತಾರೆ. ಅದು ಹಾಂ, ಬಟ್ ಅವ್ರಿಗೆ ಆ ಮಾಹಿತಿ ಕೊಡಲ್ವಾ?
ಕೊಡಲ್ಲ ಸರ್, ಯಾವುದೇ ಕಾರಣ ಕೊಡ್ಬೇ ಈ ಕೊಟ್ಟಿರ್ತಾರಲ್ಲ ಎರಡು ನೋಟಿಸು, thirteen clause two, thirteen clause four, demand and possession ನೋಟಿಸೇ ಸಾಕು.
ಕೊಡಬೇಕು ನಮ್ಮ ಕಾನೂನು ಇಲ್ವಾ? ಅದೇ ಸಾಕು. ಓಕೆ, ಬಟ್ ಆವಾಗ ಕೂಡ ಜನ ಅನ್ಕೊಂಡಿರ್ತಾರೆ ಇನ್ನೊಂದು ನೋಟಿಸ್ ಬರುತ್ತೆ, ಏನು ಮಹಾರಾಜನ ಹಾಕ್ಬಿಡಲ್ವಲ್ಲ ಅಂತ ಅನ್ಕೊಂಡಿರ್ತಾರೆ.
ಹಂಡ್ರೆಡ್ ಪರ್ಸೆಂಟ್ ಆಗ್ಬಿಡತ್ತೆ ಅಷ್ಟೇ.
ಆದರೆ ಎರಡೇ ನೋಟಿಸ್ ಕೊಡೋದು, ಮೂರನೇ ನೋಟಿಸ್ಗೆ ಇವರೇ ಕೋರ್ಟಿಂದ ಪೊಲೀಸ್ ಸ್ಟೇಷನಿಂದೆಲ್ಲ ಕರ್ಕೊಂಡು ಬಂದ್ಬಿಟ್ಟು ಸೀಜರ್ ಮಾಡಿಬಿಡ್ತಾರೆ.
ಕೋರ್ಟಿಂದ ಕೋ ಅಲ್ಲ ಕೋರ್ಟಿಂದ ಆರ್ಡರ್ ತಗೊಳ್ತಾರೆ ಸರ್.
ಹ್ಞೂ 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 ಹ್ಞೂ
ಆರ್ಡ್ರ್ ಕೋರ್ಟ್ ಏನು ಮಾಡುತ್ತೆ, ಜ್ಯೂರಿಸ್ಡಿಕ್ಷನಲ್ ಪೊಲೀಸ್ಗೆ ಹೇಳುತ್ತೆ, ಅಲ್ಲ ಬೇಕಾದ್ರೆ ಏಡ್ ತಗೊಳ್ಳಿ ಅಂತ.
ಅವ್ರಿಗೆ ಹೇಳ್ತಾರೆ ಸೆಕ್ಯೂರ್ಗೆ. ಹಾಂ ಹಾಂ
ಇವರು ಆರ್ಡರ್ ತಗೊಂಡು ಹೋಗ್ತಾರೆ ಮನೆ ಹತ್ರಕ್ಕೆ ಬ್ಯಾಂಕ್ ಅವರು.
ಹ್ಞೂ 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 ಗಲಾಟೆ ಮಾಡಿದ್ರು.
ನೀವು ಖಾಲಿ ಮಾಡಲಿಲ್ಲ, ರೆಫ್ಯೂಸ್ ಮಾಡಿಬಿಟ್ಟ. ಒಬ್ಬ ಯಾರೋ ನಾನು ಅಧಿಕಾರಿ ಅಂತಾನೆ, ಇನ್ನೊಬ್ಬ ಪೊಲೀಸ್ ಅಂತಾನೆ, ಇನ್ನೊಬ್ಬ ನಾನು ರಾಜಕಾರಣಿ ಅಂತಾನೆ, ನಾನು ಇನ್ನೊಬ್ಬ ಏನೋ ಅಂತಾನೆ.
ಹ್ಞೂ ಹೌದು, ಏ ಅಂತಾನೆ. ಹಾಂ, ಇಲ್ಲ ಹಾಕೊಂಡು ಇನ್ಫ್ಲೂಯೆನ್ಸ್ ಮಾಡಿಸ್ತಾರೆ. ಹಾಂ ಹಾಂ, ಆಯಿತು.
ಆವಾಗ ಏನು ಮಾಡ್ತಾರೆ, ಕೋರ್ಟ್ ಆರ್ಡರ್ ಇಟ್ಕೊಂಡು ಪೊಲೀಸ್ ಸ್ಟೇಷನ್ ಹತ್ರ ಹೋಗ್ತಾರೆ, ನಡಿಯಪ್ಪ ನೀನು ಇದಕ್ಕೆ ನಡಿ ಅಂತ.
ಹ್ಞೂ ಹ್ಞೂ
ಅವಾಗ ಜ್ಯೂರಿಸ್ಡಿಕ್ಷನಲ್ ಪೊಲೀಸ್ ಅವ್ರು ಏನು ಮಾಡ್ತಾರೆ, ಹೋಗ್ಬಿಟ್ಟು ಎರಡು ಅವರ್ ಮೂರು ಅವರ್ ಟೈಮ್ ಕೊಡ್ತಾರೆ, ನೀವು ಆಚೆ ಬರಬೇಕು ಅಂತಾರೆ. ಆವಾಗ ಏನಾಗ್ಬಿಡತ್ತೆ, ಇದನ್ನು ನಾವು ಚಾಲೆಂಜ್ ಮಾಡೋಕ್ಕಾಗಿರೋದು ಎರಡೇ ಫೋರಮ್ಮು, ಒಂದು ಹೈಕೋರ್ಟ್ ಆಫ್ karnataka, ಇನ್ನೊಂದು debts recovery tribunal Bangalore.
ಓಕೆ. ಹ್ಞೂ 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 Okay okay.
ಎರಡೇ ಕಡೆ ಇರೋದು. ಇನ್ನೊಂದು ಗೊತ್ತಿರಲಿ, thirty four of SARFAESI Act clear ಆಗಿ ಏನು ಹೇಳುತ್ತೆ ಅಂತಂದರೆ, civil courts are barred from entertaining proceedings with respect to SARFAESI.
ಹ್ಞೂ ಹ್ಞೂ ಹ್ಞೂ
Civil courts doesn't have jurisdiction to supersede SARFAESI Act.
ಹ್ಞೂ
ಈ ಸರ್ಫೇಸಿ ಅನ್ನೋದು ಏನು ಕಾನೂನಿದೆ, ಸೀನಿಯರ್ ಡಿವಿಷನ್ಗೆ ಅಥವಾ ಸಿವಿಲ್ ಕೋರ್ಟ್ಸ್ ನ್ಯಾಯಾಲಯಕ್ಕೆ ಇದನ್ನ ಓವರ್ಲುಕ್ ಮಾಡೋ ಪ್ರಾವಿಷನ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವು ಡಾಕ್ಯುಮೆಂಟ್ಸ್ ಕೊಡ್ತೀವಿ, ಅದಕ್ಕೆ ನೀವು ಪರ್ಮಿಷನ್ ಅಷ್ಟೇ ಕೊಡಬೇಕು, ಪೊಸೆಷನ್ ಅಷ್ಟೇ, ಪೊಸೆಷನ್ಗೆ ಮಾ ಪರ್ಮಿಷನ್ ಕೊಡಬೇಕು ಹೊರತು ಬ್ಯಾಂಕ್ ಅವ್ರು ತಪ್ಪು ಮಾಡಿದಾರ, ಸರಿ ಮಾಡಿದಾರ, ದುಡ್ಡು ಕಟ್ಟಿದಾರ, ಬಾರೋವರ್ಸು ದುಡ್ಡು ಕಟ್ಟಿದ್ರು ಸೂಟ್ ಹಾಕೊಂಡು ಬಂದಿದಾರ ನೋಡೋ ಪವರ್ ಕೂಡ ಸಿ ಜೆ ಎಮ್ ಕೋರ್ಟ್ಗೆ ಇರಲ್ಲ.
ಹ್ಞೂ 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 ಓಕೆ. ಹಾಂ ಹಾಂ ಓ.
ಅಂದರೆ ಬ್ಯಾಂಕ್ ಅವ್ರದ್ದೇ ಅಲ್ಟಿಮೇಟು ಇಲ್ಲಿ ಹಾಗಾದರೆ.
ಸ ಲೋವರ್ ಕೋರ್ಟ್ಸಲ್ಲಿ.
ಹಾಂ ಹಾಂ ಹ್ಞೂ ಹಾಂ ಹ್ಞೂ ಹ್ಞೂ
ಅದಕ್ಕೆ ಅಂತಲೇ ಹಾನರಬಲ್ ಹೈಕೋರ್ಟು ಮತ್ತು ಡಿ ಆರ್ ಟಿ ಬ್ಯಾಂಗ್ಳೂರು ಇವೆರಡಕ್ಕೆ ಪವರ್ ಇದೆ. ಇದನ್ನು ತಗೊಂಡು ಅಲ್ಲಿ ನಾವು ಮ್ಯಾಟರ್ನ ಸ್ಟೇ ಮಾಡಿಸ್ಬಿಡ್ತೀವಿ.
ಹ್ಞೂ
ಹಿಂಗೆ ಮೆರಿಟ್ಸ್ ಹೇಳ್ಬಿಟ್ಟು ಹಿಂಗೆ ಹಿಂಗಿದೆ.
ಓಕೆ ಹಾಂ ಓಕೆ ಹ್ಞೂ
ಈಗ ನೋಡಿ, ಮೊನ್ನೆ ಒಂದು ಕೇಸಲ್ಲಿ ಯಾವುದೇ ಒಂದು ಲೋನ್ ತೊಗೊಬೇಕಾದ್ರೂ ಈಗ ಬ್ಯಾಂಕ್ಗಳು ಏನು ಮಾಡ್ತಿದ್ದಾವೆ, ಅವರ ಒಂದು ಅದೇನು ಟೈಅಪ್ಸೋ ಅಥವಾ ಏನೋ ಗೊತ್ತಿಲ್ಲ, ನ್ಯಾಷನಲೈಸ್ಡ್ ಆಗಿರ್ಬೋದು, ಎನ್ ಬಿ ಎಫ್ ಸಿಸ್ ಆಗಿರ್ಬೋದು, ಟೈಅಪ್ ಆಗೋದು.
ಹ್ಞೂ ಹ್ಞೂ ಓಕೆ ಹಾಂ
ಈಗ ನಮ್ಮದು H D F C bank ಅಥವಾ ಇನ್ನೊಂದು ಕೆನರಾ ಬ್ಯಾಂಕು, ನಾನು ನಿಮ್ಮ ಹತ್ರ ಒಂದು ಇನ್ಶೂರೆನ್ಸಿಗೆ ಟೈಅಪ್ ಆಗ್ತೀನಿ.
ಹ್ಞೂ ಹ್ಞೂ ಹ್ಞೂ
ಏನಪ್ಪ ಅಂತಂದರೆ ಈಗ ಒಂದು ಹತ್ತು ಲಕ್ಷ ಲೋನ್ ಇದ್ದರೆ ಒನ್ ಲ್ಯಾಕ್ ನಾನು ಇನ್ಶೂರೆನ್ಸ್ ಕಟ್ತೀನಿ.
ಹ್ಞೂ ಹ್ಞೂ
ಕೋ ಅಪ್ಲಿಕೆಂಟ್ ಅಥವಾ ಅಪ್ಲಿಕೆಂಟ್ ಯಾರೇ ಕೂಡ ಎಕ್ಸ್ಪೈರ್ ಆದ್ರೂ ಆ ಲೋನ್ ಅಮೌಂಟ್ಗೆ ರೀಇಂಬರ್ಸ್ ಆಗುತ್ತೆ ಅಂತ.
ಹ್ಞೂ
ಬಟ್ ಎಕ್ಸ್ಪೈರು ಕೂಡ ಆಗ್ತಾರೆ, ರೀಇಂಬರ್ಸ್ ಮಾಡಲ್ಲ, ಪೊಸೆಷನ್ಗೆ ಹಾಕೊಳ್ತಾರೆ.
ಹೌದು ಹೌದು ಹಾಂ ಹಾಂ
ಯಾಕಂದರೆ ಅವ್ರು ಇಲ್ಲಿಟ್ರೇಟ್ ಅಂತ ಬಾರೋವರ್ಸು.
ಕರೆಕ್ಟ್. ಹಾಂ ಹಾಂ ಅವ್ರಿಗೆ ಮಾಹಿತಿ ಇರಲ್ಲ, ಗೊತ್ತಿರಲ್ಲ.
ಎಂಟರಿಂದ ಹತ್ತು ಲಕ್ಷ ಪಾಪ ಶೀಟ್ ಮನೆ ತಗೊಂಡಿರ್ತಾರೆ, ಅವ್ರು ಎಂಟರಿಂದ ಹತ್ತು ಲಕ್ಷಕ್ಕೆ ಕೋರ್ಟ್ ಫೀ ಅಫೋರ್ಡ್ ಮಾಡಿ ಲಾಯರ್ ಫೀಸ್ ಕಟ್ಟಿ ಹೈಕೋರ್ಟ್ಗೆ ಹೋಗೋಕ್ಕಾಗತ್ತಾ?
ಹ್ಞೂ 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 ಆಗಲ್ಲ. ಹ್ಞೂ ಹೌದು.
ಕೆಲವೊಂದು ರೀತಿಲಿ ಅನ್ಸುತ್ತೆ ಈ ಸರ್ಫೇಸಿ ಆ್ಯಕ್ಟಲ್ಲೂ ಕೆಲವೊಂದು ಅಮೆಂಡ್ ಆಗಬೇಕು ಅಂತ.
ಹ್ಞೂ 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 ಹೌದು ಹೌದು.
ಈಗ ಸಿ ಜೆ ಎಮ್ಗೆ ಪವರ್ ಕೊಟ್ಟಿಲ್ಲ ಅಂತಂದರೆ, ಸೀನಿಯರ್ ಡಿವಿಷನ್ ಸೀನಿಯರ್ ಜಡ್ಜ್ಗೆ ಪವರ್ ಇಲ್ಲ ಅಂತಂದರೆ, ಡೈರೆಕ್ಟ್ ಹೈಕೋರ್ಟು ಮತ್ತು ಡಿ ಆರ್ ಟಿಗಳಿಗೆ ಪವರ್ ಇದೆ ಅಂದರೆ, ಇಲ್ಲಿ ಏನಾದ್ರು ತಪ್ಪು ನಡೆದ್ರೆ ಅಥವಾ ಮತ್ತೊಂದು ಲೋವರ್ ಟ್ರಯಲ್ ಕೋರ್ಟ್ಸಲ್ಲೇ ಸಾಲ್ವ್ ಆಗುವಂಥ ಟ್ರಿವಿಯಲ್ ಮ್ಯಾಟರ್ಸ್ ಇದ್ದರೆ ಅದನ್ನು ಕೊಡ್ಲಿ ತಗೊಂಡು ಇದು ಮಾಡೋದನ್ನ ಮಚ್ಚ ತಗೊಂಡು ಹೊಡೆದ್ರಂತೆ ಹಂಗೆ.
ಹ್ಞೂ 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 ಕರೆಕ್ಟ್ ಕರೆಕ್ಟ್. ಇಲ್ಲೇ ಲೋಕಲಲ್ಲೇ ಸಾಲ್ವ್ ಆಗು ಆಗಬೇಕು ಅದು. ಹಾಂ ಹಾಂ ಅದೇ ಅದೇ ಹಾಂ ಅದೇ ಹಾಂ ಹಾಂ ಹಾಂ
ಅದಕ್ಕೆ ಬರೀ ಟೆನ್ ಲ್ಯಾಕ್ಸ್ಗೂ ಹೋಗಬೇಕು, ಹಂಗಾರೆ ಫೈವ್ ಲ್ಯಾಕ್ಸ್ ಲೋನ್ಗೂ ಹೋಗಬೇಕು. ಮೂರು ಮೂರು ಲಕ್ಷಕ್ಕೆಲ್ಲ ಸರ್ಫೇಸಿ ಸೂಟ್ಸ್ ಪೆಟಿಷನ್ ಬರ್ತಿದೆ.
ಹ್ಞೂ ಓಕೆ ಹಾಂ ಹಾಂ ಹಾಂ
ಹತ್ತು ಲಕ್ಷ ಇಪ್ಪತ್ತು ಲಕ್ಷಕ್ಕೆ ಮನೆ ಇರುತ್ತೆ ರೆವಿನ್ಯೂ ಸೈಟ್ಗಳು, ಮೂರು ಲಕ್ಷ ತೊಗೊಂಡ್ಬಿಡ್ತಾರೆ, ಕಟ್ಟೋಕ್ಕಾಗಲ್ಲ, ಒಂದು ಸೂಟ್ ಹಾಕೊಳ್ತಾರೆ.
ಸೂಟ್ ಹಾಕೋತಾರೆ.
ಮೂರು ಮೂರು ಲಕ್ಷಕ್ಕೆ ಒಂದೊಂದು ಪ್ರಾಪರ್ಟಿ ಮಾರ ಇದು ಮಾರ್ತಾರೆ ಅಂದರೆ, ಅಲ್ಲ ಇಪ್ಪತ್ತು ಲಕ್ಷದ್ದೇ ಅವ್ರು ಫಿಫ್ಟೀನ್ ಲ್ಯಾಕ್ಸ್ಗೂ ಮಾರ್ಬೋದು, ಟ್ವೆಂಟಿ ಲ್ಯಾಕ್ಸ್ಗೆ ಮಾರ್ಬೋದು.
ಒಂದು ಮನೆ ಮನೆ ಹೋಗ್ತಾ ಇದೆ. ಹಾಂ ಹಾಂ ಹ್ಞೂ ಹ್ಞೂ
ತ್ರೀ ಲ್ಯಾಕ್ಸ್ ಇಟ್ಕೊಂಡು ಇನ್ನು ಉಳ್ಕೆದನ್ನ ಬಾರೋರು ಕೊಟ್ಬಿಡ್ತಾರೆ.
ಹೌದಾ?
ಹಾಂ, ಆ ಥರ ಆಗತ್ತೆ ಸರ್.
ಓಕೆ ಓಕೆ.
ಬಟ್ ಆದ್ರೂ ಹಾಂ ಗೊತ್ತಿಲ್ಲ ಅಂದರೆ ಅನಿವಾರ್ಯ ಇದು ಮಾಡಲಿಲ್ಲ ಅಂತಂದರೆ
ಅಲ್ಲ, ಕೆಲವೊಂದು ಅದು ಕೊಡು, ಅದನ್ನು ಕೊಡಲ್ಲ ಬಿಡಿ, ಅದನ್ನು ಹೊರಗಡೆ ಬಿಸಾಕ್ತಾರೆ. ಹಾಂ, ಅದನ್ನು ಕೊಡಲ್ಲ. ಓಕೆ, ಸೊ ಹಾಗಾದರೆ ಇಲ್ಲಿ ಮನೇನ ಮನೆ ಮೇಲೆ ಲೋನ್ ತೊಗೊಳಕ್ಕೆ ಮುಂಚೆ ಫಸ್ಟು ನಾವು ಇಂಟ್ರೆಸ್ಟ್ ನೋಡಬೇಕು, ಈ ಕಂಡೀಷನ್ಸ್ಗಳೆಲ್ಲ ನೋಡಬೇಕು.
ನೋಡಬೇಕು,
ಒಂದ್ಸಲ ಏನಾದರೂ ನೋಟಿಸ್ ಬಂತು ಅಂದಾಗ ಅದು ಸ್ವಲ್ಪ ಸಂಬಂಧಪಟ್ಟಂಥ ಲಾಯರ್ಗಳನ್ನ ಭೇಟಿ ಮಾಡಲೇಬೇಕು.
ಭೇಟಿ ಮಾಡಬೇಕು. ನೆಗ್ಲೆಕ್ಟ್ ಮಾಡೋಂಗೇ ಇಲ್ಲ, ನೆಗ್ಲೆಕ್ಟ್ ಮಾಡೋಂಗೇ ಇಲ್ಲ.
ಎರಡನೇ ನೋಟಿಸ್ ಬಂದಾಗ ಸಿವಿಯರ್ ಆಗಿ ಭೇಟಿ ಮಾಡಬೇಕು, ಅದು ನೆಗ್ಲೆಕ್ಟ್ ಮಾಡೋಂಗಿಲ್ಲ. ಇಲ್ಲ ಅಂದರೆ ಅಷ್ಟು ಲಕ್ಷದ್ದು ಅಷ್ಟು ಕೋಟಿದು ಮನೆ ಡಮಾರ್ ಆಗೋಗ್ಬಿಡುತ್ತೆ. ಬಟ್ ಹರಾಜು ಹಾಕ್ಬಿಟ್ಟು ಹರಾಜು ಹಾಕಿದ್ದು ಮಿಕ್ಕಿದ ದುಡ್ಡನ್ನ ಇವ್ರಿಗೆ ಕೊಡ್ತಾರ, ಅವ್ರದ್ದು ಏನಿದೆ ಬಡ್ಡಿ ಗಿಡ್ಡಿ ಎಲ್ಲ ಮುರ್ಕೊಂಡು.
ಅಲ್ಲ ಕೊಡ್ತಾರೆ, ಬಟ್ ಅದು ಎಲ್ಲ ಪೀನಲ್ ಇಂಟ್ರೆಸ್ಟು ಅದಕ್ಕೆ ಏನೇನು ತಗೊಳ್ತಾರೆ ಅಂತ ನೋಡಿ.
ಹ್ಞೂ ಹ್ಞೂ
ಹರಾಜು ಆಗ್ತಿದ್ದಂಗೆನೆ, ಅಂದರೆ ಆಕ್ಷನ್ ಮಾಡ್ತಿದ್ದಂಗೆನೆ ನಿಮಗೆ ಈ ಬೇಕ್ರೆ ಅಂತ ಒಂದು ವೆಬ್ಸೈಟ್ ಇದೆ, ಇ ಆಕ್ಷನ್ ವೆಬ್ಸೈಟು.
ಹ್ಞೂ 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 ಓಕೆ.
ಅದರಲ್ಲಿ ನಾವು ರಿಜಿಸ್ಟರ್ ಆಗಬೇಕು.
ಹ್ಞೂ
Email I D, user name, PAN card, property I D ಎಲ್ಲ ಕೊಟ್ಟು ರಿಜಿಸ್ಟರ್ ಆಗಬೇಕು.
ಹ್ಞೂ ಹ್ಞೂ
ನಾಳೆ ಬಿಡ್ಡಿದೆ ಅಂತಂದರೆ earnest amount earnest money deposit E M D amount ಅಂತ ಮಾಡ್ತಾರೆ. ಅಂದರೆ ಇನಿಷಿಯಲ್ ಮನಿ.
ಹ್ಞೂ ಹ್ಞೂ ಹ್ಞೂ
ಈಗ ಮೂವತ್ತೈದು ಲಕ್ಷಕ್ಕೆ ಬಿಡ್ಡಿದ್ರೆ ಟೆನ್ ಪರ್ಸೆಂಟ್ ನಾವು ಡೆಪಾಸಿಟ್ ಮಾಡಬೇಕು.
ಹ್ಞೂ ಹ್ಞೂ
ಅಲ್ವಾಗ ನಾವು ಬಿಡ್ಡು ಕನ್ಫರ್ಮ್ ಮಾಡ್ತಿದ್ದಂಗೆ ಈ ಥರ ಈ ಕಾನೂನಿದೆ.
ಹ್ಞೂ ಹ್ಞೂ
ನಾವು ಏಕಾಏಕಿ ಅಲ್ಲ, ಒಂದು ಕಾರಿಂದ ಆಗಿರ್ಬೋದು, movable asset or immovable asset ಎಲ್ಲ ಕೂಡ ಈ ಆಕ್ಷನ್ ಕಡೆಯಿಂದನೇ ನಡೀತಿರೋದು.
ಹ್ಞೂ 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 ಹ್ಞೂ
ಅದು ಒಂದು ಗ್ಲೋಬಲ್ ವೆಬ್ಸೈಟ್ ಥರನೇ ಆಗಿದೆ, ಈ ಬೇಕ್ರೆ ಡಾಟ್ ಇನ್ ಅಂತ.
ಹ್ಞೂ ಹ್ಞೂ ಓಕೆ.
ಅದು E E B K R A Y dot in
ಈ ಹಾಂ okay, ಆ ವೆಬ್ಸೈಟ್ನಲ್ಲಿ ನಾವು ಏನೇನು ಹರಾಜು ಆಗ್ತಾ ಇದೆ ಎಲ್ಲನೂ ಕೂಡ ನೋಡ್ಬೋದು ಸ್ಟ್ರೈಟಲ್ಲೇ ಇನ್ಸೆಂಟ್.
ಎಲ್ಲ ನೋಡ್ಕೊಬೋದು ನೀವು ಸ್ಟ್ರೇಟ್ ಅವೇ.
ಹಾಂ ಹ್ಞೂ ನಮ್ಮ ವೈಯಕ್ತಿಕ ಡೀಟೇಲ್ಸ್ ಎಲ್ಲ ಅಲ್ಲಿ ಕೊಟ್ಟಿರಬೇಕು.
ನೀವು ಪಾರ್ಟಿಸಿಪೇಟ್ ಮಾಡಬೇಕು ಅಂದರೆ
ಈಗ ನಾನು ಅದು ತೊಗೋಬೇಕು ಆ ಪ್ರಾಪರ್ಟಿ ಮೇಲೆ ನನಗೆ ಇಂಟ್ರೆಸ್ಟ್ ಇಷ್ಟ ಇದೆ ಅಂತಂದರೆ ನನ್ನ ಪೂರ್ತಿ ಡೀಟೇಲ್ಸ್ ಅಲ್ಲಿ ಇರಬೇಕು, ನನ್ನ ಪ್ಯಾನ್ ಕಾರ್ಡಿಂದ.
ಕೊಟ್ಟಿರಬೇಕು, ಎಲ್ಲ ಕೊಡಬೇಕು. ನೀವು ಬ್ಯಾಂಕ್ ಡೀಟೇಲ್ಸು ಹಾಕಿರಬೇಕು.
ಹಾಂ
ಬ್ಯಾಂಕ್ ಡೀಟೇಲ್ಸ್ಗೆ ಅವ್ರು ವೆರಿಫೈ ಮಾಡ್ತಾರೆ, ಒಂದು ರುಪಿ ಹಾಕ್ಬಿಟ್ಟು ಇದು ಕರೆಕ್ಟ್ ಇದೆಯಾ ಅಂತ.
ಓಕೆ. ಹ್ಞೂ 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 ಹ್ಞೂ
ಟ್ರಾನ್ಸಾಕ್ಷನ್ನು ಅಷ್ಟು ಫಾಸ್ಟ್ ಇದೆ. ಯಾಕಂದರೆ ನೀವು ಕನ್ಫರ್ಮ್ ಮಾಡ್ತು ಅಂತಂದರೆ ಡೈರೆಕ್ಟ್ ಬ್ಯಾಂಕಿಂದನೇ ಅಮೌಂಟ್ ಅಲ್ಲಿ ಹೋಗ್ಬಿಡುತ್ತೆ.
ಹ್ಞೂ ಹ್ಞೂ ನಿಮಗೆ ಹಾಂ ಓಕೆ ಓಕೆ ಹಾಂ
ಒಂದು ಹತ್ತು ಪರ್ಸೆಂಟ್ ಹೋಗುತ್ತೆ, ರಿಸರ್ವ್ ಆಗುತ್ತೆ. ನೋಡಿ, ಇನ್ನೊಂದಕ್ಕೆ ಈಗ ನೀವು ಇನ್ ಕೇಸು ಅರಿವು ಇರಲೇ ಇಲ್ಲ, ಯಾರಿಗೂ ಕೂಡ ಗೊತ್ತಿರಲ್ಲ ಬ್ಯಾಂಕ್ ಅವ್ರು ಹಿಂಗಾಗತ್ತೆ ಅಂತ, ನೋಟಿಸ್ ಬರುತ್ತೆ, ಸೀಸ್ ಆಗೇ ಬಿಡುತ್ತೆ.
ಹ್ಞೂ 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 ಕರೆಕ್ಟ್.
ಅವಾಗ ಏನು ಮಾಡಬೇಕು, ಯಾರನ್ನ ಅಪ್ರೋಚ್ ಮಾಡಬೇಕು?
ಹ್ಞೂ ಹಾಂ
ಆಚೆ ಹಾಕ್ಬಿಡ್ತಾರೆ. ಅವಾಗ ಯಾರನ್ನೂ ಅಪ್ರೋಚ್ ಮಾಡಬೇಕಾಗಿಲ್ಲ.
ಹ್ಞೂ ಹಾಂ
ಒಳ್ಳೆ ತಿಳಿದವರು ಅಂತ ಅಡ್ವೊಕೇಟ್ಸ್ನ ಅಪ್ರೋಚ್ ಮಾಡಿ, ಸರ್ಫೇಸಿ ಮ್ಯಾಟರ್ನ ಡೀಲ್ ಮಾಡುವಂತಾರೆ ಅಡ್ವೊಕೇಟ್ಸ್ಗಳಿರ್ತಾರೆ.
ಹ್ಞೂ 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 ಹ್ಞೂ
ಅವ್ರನ್ನ ಅಪ್ರೋಚ್ ಮಾಡಿ ಏನು ಕೇಳ್ಕೋಬೇಕು ಫಸ್ಟು ಎಲ್ಲ ಫಸ್ಟು ನೀವೇನಂತ ಇಟ್ಕೋಬೇಕು ಅಂದರೆ, ನೀವು ಲೋನ್ ತಗೊಂಡಿದ್ದೀರಾ ಅಂತಂದರೆ ಫಸ್ಟು ಆ ಮನೆ ಮೇಲಿರೋ all revenue documents which includes E C, R T C ಇದ್ದರೆ ಆರ್ ಟಿ ಸಿ, ಖಾತಾ ಇದ್ದರೆ eleven B, form number three ಅಥವಾ ನೈನ್ ಆ್ಯಂಡ್ ಲೆವೆನ್ನು ಯಾವ ಖಾತಾ ಕೊಡ್ತಾರೆ ಆ ಖಾತಾ ಬಿಟ್ಟರೆ ಎನ್ಕಂಬ್ರೆನ್ಸ್ ಸರ್ಟಿಫಿಕೇಟಲ್ಲಿ ಎಲ್ಲ ಮೆನ್ಷನ್ ಇರಬೇಕು.
ಹ್ಞೂ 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 ಹ್ಞೂ
ಇನ್ನೊಂದು ಮಾರ್ಟಿಗೇಜ್ ಡೀಡ್ ಇವ್ರು ಮಾಡಿರ್ತಾರಲ್ಲ ಅಡಮಾನದ ಪತ್ರ, ಅದೊಂದು ಕಾಪಿ.
ಹ್ಞೂ ಹ್ಞೂ ಹ್ಞೂ
ಮತ್ತು from opening of the account till today, ಅಂದರೆ ಇವತ್ತಿನ ತನಕ ನೀವು ಎಲ್ಲಿ ತನಕ ಅಕೌಂಟ್ ಓಪನ್ ಇರುತ್ತೆ ಅಲ್ಲಿವರೆಗೆ ಅಕೌಂಟ್ ಸ್ಟೇಟ್ಮೆಂಟ್ ಇಷ್ಟು ಇಟ್ಕೊಂಡು ಲಾಯರು ಹತ್ರ ಹೋಗಬೇಕು ಹೋಗಬೇಕು
ಓಕೆ ಹ್ಞೂ ಓಕೆ ಹಾಂ ಹಾಂ ಹೋಗಬೇಕು. ಈ ಥರ ಮನೆನ ಸೀಸ್ ಮಾಡ್ಸೋಕೆ ಬಂದಿದ್ದಾರೆ, ಬಟ್ ಇವ್ರಿಗೆ ಗೊತ್ತಾಗೋದಲ್ವ ಸೀಸ್ ಮಾಡೋದಕ್ಕೆ ಇವ್ರು ಲೆಟ್ರೇ ಹೋಗಿರಲ್ವಲ್ಲ, ಎರಡು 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 ಲೆಟ್ರಲ್ಲೇ ಅವ್ರಿಗೆ ಗೊತ್ತಾಗ್ಬಿಡ್ಬೇಕು.
ಲೆಟ್ ಗೊತ್ತಾಗ್ಬಿಡ್ಬೇಕು. ಯಾಕಂದರೆ ಅವ್ರು ಹೇಳ್ತಾರೆ ಟೂ ನೋಟಿಸ್ ಕೊಟ್ಟಿಲ್ಲ, ಎರಡು ನೋಟಿಸಲ್ಲೇ ಸೆಕೆಂಡ್ ನೋಟಿಸಲ್ಲಿ ಹೇಳ್ತಾರೆ we are taking possession of your property ಅಂತ ಹೇಳ್ತಾರೆ.
ತುಂಬ ಜನ ಗೊತ್ತಾಗ್ತಿಲ್ಲ ಅದು. ಹಾಂ ಹ್ಞೂ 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 ಓಕೆ, ಎರಡನೇ ನೋಟಿಸಲ್ಲೇ ಹೇಳ್ಬಿಟ್ಟಿರ್ತಾರೆ.
ಅದು ಸಿಂಬಾಲಿಕ್ ಪೊಸೆಷನ್, ಫಿಸಿಕಲ್ ಆಗಿ ತಗೊಳ, ಸಿಂಬಾಲಿಕ್ ತಗೊಂಡಿರ್ತಾರೆ, ಕೊಟ್ ಕೊಡ್ತಾರೆ you are hereby
ಹಾಂ ಹ್ಞೂ ಹ್ಞೂ ತೊಗೊಳ್ಳಿ, ಅದಕ್ಕೊಂದು ಡೇಟ್ ಕೂಡ ಕೊಡ್ತಾರೆ. ಹ್ಞೂ, ಕೋರ್ಟ್ ಕೊಟ್ಬಿಡ್ತಾರೆ. ಅವರು ಪೊಲೀಸ್ ಸ್ಟೇಷನ್ಗೆ ಬಂದು ಏನು ಬೇಕೋ ಸೆಕ್ಯೂರಿಟಿನ ತೊಗೊಂಡು ಪೊಲೀಸ್ ಜೊತೆ ಅವ್ರ ಮನೆ ಹತ್ರ ಬಂದು ಹರಾಜಿಗೆ ಹೋಗ್ತಾರೆ.
seize ಮಾಡ್ತಾರೆ. ಲಾಕ್ ಮಾಡಿಬಿಟ್ಟು ಬಿಳಿ ಬಟ್ ಅದು ಗೊತ್ತಲ್ಲ ಮಾಮೂಲಿ ಸೀಲ್ ಮಾಡಿಬಿಡ್ತಾರೆ, ಮುಗೀತು.
ಗೊತ್ತಾ, ಒಂದು ಶೀಲ್ ಹೊಡೀತು. ಹಾಂ, ಮುಗೀತು. ಹಾಂ
ಸೊ ಅದರ್ಥ ಈ ಪ್ರಾಪರ್ಟಿ ಕ್ಲೋಸ್ ಆಗಿದೆ. ಅದನ್ನು ಬಿಡಿಸ್ಬೇಕಂದ್ರೆ ಮತ್ತೆ ಎಷ್ಟು ಪ್ರೋಸೆಸ್ ಅಂದರೆ ಡಿ ಆರ್ ಟಿಗೆ ಹೋಗ್ಬೋದು, ಬಟ್ ಹೈಕೋರ್ಟ್ ಅಂದರೆ ಇನ್ನೂ ನಾನು ಪ್ರಿಫರ್ ಮಾಡೋದು ಹೈಕೋರ್ಟ್.
ಹಾಂ ಹ್ಞೂ ಹ್ಞೂ
ಹೈಕೋರ್ಟ್ಗೆ ಹೋದರೂ ಕೂಡ ಒಂದು ಇಷ್ಟು ಅಮೌಂಟ್ ಅಂದರೆ ಫಿಕ್ಸ್ ಮಾಡಿರ್ತಾರೆ.
ಓಕೆ ಹ್ಞೂ
ಈಗ ಒಂದು ನಲ್ವತ್ತು ಲಕ್ಷ ಅಂದರೆ ಒಂದು ಹತ್ತು ಲಕ್ಷನೋ ಐದು ಲಕ್ಷನೋ ಕಟ್ಬಿಟ್ಟು ಫಸ್ಟು ಕಟ್ಬಿಟ್ಟು ಆಮೇಲೆ ರೀಪೊಸಿಷನ್ ತಗೊಳ್ಳಿ ಅನ್ನೋ ಥರ ಇರುತ್ತೆ ಕಾನೂನು.
ಓಕೆ ಹ್ಞೂ ಹಾಂ ಹ್ಞೂ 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 ಫಸ್ಟು ದುಡ್ಡು ಕೊಡಿ, ಆಮೇಲೆ ಬೇಕಾದ್ರೆ ಮನೆ ಬಿಡಿಸ್ಕೊಳ್ಳಿ.
ಈ ಥರ ಎಲ್ಲ ಬರುತ್ತೆ. ಹಾಂ ಹಾಂ ಒಂದು ಅಮೌಂಟ್ ಫಿಕ್ಸ್ ಮಾಡ್ತಾರೆ, twenty percent twenty five percent ಕಟ್ಟಿ, ಕಟ್ಟಾದಮೇಲೆ ಅಕೌಂಟು ರೆಗ್ಯುಲರೈಸ್ ಆಗಿರುತ್ತೆ, ನೀವು ಪೊಸೆಷನ್ನು ಟೇಕ್ ಬ್ಯಾಕ್ ಮಾಡ್ಕೋಬೋದು ಮಾಡ್ಕೋಬೋದು
ಹ್ಞೂ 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 ಮಾಡ್ಕೊಳ್ಬೋದು. ಸೊ ಅಲ್ಲಿವರೆಗೂ ಕೂಡ ಅವ್ರು ಲಾಕ್ ಮಾಡಿದ ಮಟ್ಟಿಗೆ ಅವರೇನು ಬಂದು ಅಲ್ಲಿ ಓಪನ್ ಮಾಡೋಕ್ಕೂ ಆಗಲ್ಲ.
ಯಾರೂ ಮಾಡೋಕ್ಕಾಗಲ್ಲ, ಮುಗೀತು, ಅಪರಾಧ ಆಗತ್ತೆ.
ಒಂದ್ಸಲ ಲಾಕ್ ಅಂದರೆ ಮುಗೀತು, ಇಲ್ಲಾಂದ್ರೆ ಅದು ಅಪರಾಧ ಆಗುತ್ತೆ, ಯಾವನೇ ಅದಾಗಲಿ ಅಲ್ವಾ?
ಬ್ಯಾಂಕೇ ಆಗಿರ್ಬೋದು, ಮತ್ತೊಬ್ಬರೇ ಆಗಿರ್ಬೋದು.
ಹಾಂ, ಗೊತ್ತಾಗೋದು. ಹ್ಞೂ ಆಗ್ಬೋದು.
ಸೊ ಆ ಥರ ಒಂದು
ಅವಾಗ ಎಷ್ಟು ದಿನ ಟೈಮ್ ಇರುತ್ತೆ ಅದು ಬ್ಯಾಂಕು ಆ ಥರ ಲಾಕ್ ಆದಮೇಲಿಂದ, ಮನೆ ಲಾಕ್ ಆದಮೇಲೆ ಎಷ್ಟು ದಿನ ಟೈಮ್ ಇರುತ್ತೆ?
ಹ್ಞೂ ನೀವಿಲ್ಲ ಒಂದು ತ್ರೀ ಮಂತ್ಸ್ಗೆ ಹೋಗ್ಬೋದು, ಫೈವ್ ಮಂತ್ಸ್ಗೆ ಹೋಗ್ಬೋದು. ಬಟ್ ನೀವು ಲೇಟ್ ಮಾಡಿದಷ್ಟು ಕೋರ್ಟ್ಗೆ ಇಂಟೆನ್ಷನ್ ಬರುತ್ತೆ, ಸೀಸ್ ಆಗಿರೋದು ಅವಾಗ, ಇವಾಗ ಬರ್ತಿದ್ದಾನೆ, ಇವ್ರದ್ದು ಏನಿದೆ ಬೊನಫೈಡ್ಸ್ ಪ್ರೂವ್ ಮಾಡಬೇಕಲ್ಲ ನಾವು, ಬೇಗ ಹೋದಷ್ಟು ಎಮರ್ಜೆನ್ಸಿ ತೋರಿಸ್ಬೇಕು.
ಹ್ಞೂ ಹ್ಞೂ ಓಕೆ ಹಾಂ ಹಾಂ ಮಾಡಬೇಕಾಗತ್ತೆ. ಓಕೆ ಓಕೆ, ಹಾಗಾದ್ರೆ ಅಷ್ಟರಲ್ಲಿ ಆಲ್ರೆಡಿ ಈಗ ಬ್ಯಾಂಕ್ನವರು ದುಡ್ಡು ತೊಗೊಂಬಿಟ್ಟಿರ್ತಾರ, ಅದು ಹರಾಜಿಗೆ ಹೋಗಿರ್ತಾರ, ಹರಾಜಿಗೆ ಡೇಟ್ ಕೊಟ್ಟಿರ್ತಾರೆ.
ಸರಿ ಇಲ್ಲ, ಏನಾಗತ್ತೆ ಅಂದರೆ ಹಾಂ ಹರಾಜ್ಗೆ ಫಸ್ಟು ಆಕ್ಷನ್ ನೋಟಿಸ್ ಅಂತ ಕೊಡ್ತಾರೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಅದ್ಯಾ ಒಂದು ಸ್ಪೆಸಿಫಿಕ್ ರೂಲಲ್ಲಿ ಸರ್ಫೇಸಿ ಆ್ಯಕ್ಟಲ್ಲಿ ಆಕ್ಷನ್ ನೋಟಿಸ್ ಕೊಟ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಆಕ್ಷನ್ ನೋಟಿಸ್ನು ಕೂಡ ಸ್ಟೇ ಮಾಡ್ಬೋದು. ನಿಮ್ಗೆ ಅರಿವಿರಲಿಲ್ಲ ಅಂತಂದರೆ ಬಾರೋವರ್ಸ್ನ.
ಓಕೆ ಓಕೆ ಎರಡನೇ ನೋಟಿಸ್ ಕೊಡ್ತಾರಲ್ಲ, ಅದನ್ನು ಕೂಡ ಸ್ಟೇ ಮಾಡಿಸ್ಬೋದು.
ಹಾಂ, ಅಲ್ಲ, ಮೂರನೇ ನೋಟಿಸು, ಎರಡು ನೋಟಿಸ್ ಆದ ಎರಡು ನೋಟಿಸ್ ಆದಮೇಲೆ ಡೈರೆಕ್ಟ್ ಆರ್ಡ್ರ್ ತೊಗೊಂಬರ್ತಾರೆ.
ಮೂರನೇ ಮೂರನೇ ನೋಟಿಸ್ ಕೊಡೋದೇ ಇಲ್ವಲ್ಲ, ಡೈರೆಕ್ಟಾಗಿ ಪೊಲೀಸರು ತೊಗೊಂಡ್ಬಿಡ್ತಾರಲ್ಲ. ಹಾಂ, ಆವಾಗ
ಸಿ ಜೆ ಎಮ್ ಆರ್ಡ್ರ್ ತೊಗೊಂಬ ಸಿ ಜೆ ಎಮ್ ಆರ್ಡ್ರನ್ನು ಸ್ಟೇ ಮಾಡಿಸ್ಬೋದು ಆ ಹಂತದಲ್ಲಿ.
ಹ್ಞೂ
ಬಟ್ ನಾವು ನಾನು ಅನ ಅನಾಗರಿಕ, ನನ್ನ ತಲೆಯಲ್ಲಿ ಬುದ್ಧಿ ಇಲ್ಲ, ನಾನು ನನಗೆ ಓದು ಬರಹ ಗೊತ್ತಿಲ್ಲ, ಆಕ್ಷನ್ಗೆ ಬರುತ್ತೆ.
ಕರೆಕ್ಟ್, ಗೊತ್ತಿರಲ್ಲ. ಹ್ಞೂ ಗೊತ್ತಿರಲ್ಲ.
ಆಕ್ಷನ್ಗೂ ಒಂದು ನೋಟಿಸ್ ಕೊಡ್ತಾರೆ.
ಹ್ಞೂ
Fifteen days at least prior notice ಕೊಡಬೇಕು ಆಕ್ಷನ್ ಮಾಡಬೇಕಿದ್ರೆ.
ಹ್ಞೂ ಹ್ಞೂ ಹ್ಞೂ
ಆಕ್ಷನ್ ನೋಟಿಸಲ್ಲಿ ಏನು, ಆಕ್ಷನ್ ನೋಟಿಸಲ್ಲಿ ಮೆನ್ಷನ್ ಮಾಡ್ತಾರೆ, ಇಂಥ ಡೇಟಲ್ಲಿ ನಿಮ್ಮ ಆಕ್ಷನ್ ನಡೀತದೆ, ಇಂಥ ಶೆಡ್ಯೂಲ್ ನಡೀತದೆ, ಸೊ ಆ್ಯಂಡ್ ಸೊ ರೇಟಲ್ಲಿ ಫಿಕ್ಸ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ನಮಗೆ ಬಾರೋವರ್ಸ್ಗೆ ಫಸ್ಟ್ ಪ್ರಿಫರೆನ್ಸ್ ಕೊಟ್ಟಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಕ್ಷನಲ್ಲೂ ಕೂಡ ಬಾರೋವರ್ಸ್ಗೆ ಫಸ್ಟ್ ಪ್ರಿಫರೆನ್ಸ್ ಇರುತ್ತೆ, ಅಂದರೆ ಪರ್ಚೇಸ್ ಮಾಡೋದಕ್ಕೆ.
ಹ್ಞೂ ಹ್ಞೂ ಓಕೆ.
ಬಾರೋವರ್ಸ್ ಅದರಲ್ಲೂ ಕೂಡ ಫೇಲ್ ಆದರೆ ನೆಕ್ಸ್ಟ್ ಆಪ್ಷನ್ ಇರುತ್ತೆ.
ಹ್ಞೂ
ಸೊ ಇದರಲ್ಲಿ ಏನಾಗುತ್ತೆ, ನೀವು ಆಕ್ಷನ್ ಆದರೂ ಕೂಡ ನಾವು ಸ್ಟೇ ಮಾಡಿಸ್ಬೋದು ಆಕ್ಷನ್ ಆಗೋ ಟೈಮಲ್ಲಿ ಆ ನೋಟಿಸ್ನ.
ಹ್ಞೂ ಓಕೆ. ಹ್ಞೂ ಹ್ಞೂ
ಇನ್ ಕೇಸ್ ನಮ್ಮ bad luck, borrowers bad luck, auction ಕೂಡ ಆಗೋಯ್ತು, ಟೆನ್ ಪರ್ಸೆಂಟು ನೀವು ಕಟ್ಟೇ ಬಿಟ್ರಿ, ಥರ್ಡ್ ಪಾರ್ಟಿ ಇಂಟ್ರೆಸ್ಟ್ ಕ್ರಿಯೇಟ್ ಆಗೋಯ್ತು, ಅದೂ ಕೂಡ ಆನರಬಲ್ ಕೋರ್ಟಲ್ಲಿ ಸ್ಟೇ ಮಾಡಿಸ್ಬೋದು ಮಾಡಿಸ್ಬೋದು.
ಹ್ಞೂ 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 ಮಾಡಿಸ್ಬೋದು.
ಸೇಲ್ ಸರ್ಟಿಫಿಕೇಟ್ ರಿಜಿಸ್ಟರ್ ಆಗೋಯ್ತು, ನಿಮಗೆ ಸೇಲ್ ಆಗೋಯ್ತು, ಸೇಲ್ ಸರ್ಟಿಫಿಕೇಟ್ ರಿಜಿಸ್ಟರ್ ಆಗೋಯ್ತು.
ಹ್ಞೂ ಹ್ಞೂ ಹ್ಞೂ
ಆವಾಗ merits and demerits of the case ಮೇಲೆ ಅದು ಆಗುತ್ತಾ ಇಲ್ವಾ, ಅದು ಒಂದೊಂದು ಕೇಸ್ಗೂ ಡಿಫರ್ ಆಗುತ್ತೆ.
ಹ್ಞೂ ಹ್ಞೂ
ಈ ಕೇಸಲ್ಲಿ ಸ್ಟೇ ಮಾಡಿಸ್ಬಿಟ್ರೆ ಆ ಕೇಸಲ್ಲಿ ಆಗಲಿಲ್ಲ ಅನ್ನೋದಲ್ಲ, ಒಂದು ಒಂದು ಕೇಸಲ್ಲೂ ಒಂದು ಒಂದು ಮ್ಯಾಟ್ರಲ್ಲೂ ಡಿಫರ್ ಆಗುತ್ತೆ.
ಓಕೆ ಓಕೆ. ಹಾಂ ಹಾಂ ಓಕೆ. ಈಗ ನಾನು ಕೂಡ ನನಗೆ ಯಾರೊಬ್ಬರು ಕಾಲ್ ಮಾಡಿದ್ರು ಆ್ಯಕ್ಚುಲಿ, ನಮ್ಮ ಮನೆ ಹರಾಜಿಗೆ ಬಂದುಬಿಟ್ಟಿದೆ, ಮನೆಯೆಲ್ಲ ಬಿಟ್ಬಿಟ್ಟು ಬಂದುಬಿಟ್ಟಿದ್ದೀವಿ ಅಂತ. ಸೊ ಅವ್ರ ಪಾಪ ಏನೂ ಗೊತ್ತಿಲ್ಲ, ಎಲ್ಲ ಚಾಮರಾಜನಗರ ಕಡೆಯವರು ಅನಿಸುತ್ತೆ. ಸೊ ಮಾತಾಡ್ತೀನಿ ಅವ್ರಿಗೆ. ಆ ಥರದವರೇನಾದ್ರು ಕಾಲ್ಸ್ ಬಂದರೆ ನನಗೆ, ನಾನು ನಿಮ್ಮನ್ನು ರೆಫರ್ ಮಾಡ್ಬೋದು, ನೀವು ಅವ್ರಿಗೆ ಸಪೋರ್ಟ್ ಮಾಡ್ತೀರಾ, ಸಹಾಯ ಮಾಡ್ತೀರಾ?
ಖಂಡಿತ ಖಂಡಿತ ಲೀಗಲ್ ಆಗಿ ಈ ವಿಡಿಯೋನ ಅಂದರೆ ಯಾರೇ ಯಾವುದೇ ವೀಕ್ಷಕರು ಈ ವಿಡಿಯೋನ ಸಾಲದ ಬಗ್ಗೆ, ಮರುಪಾವತಿ ಬಗ್ಗೆ, ಹಣದ ಬಗ್ಗೆ, ಫೈನಾನ್ಸ್ ಬಗ್ಗೆ, ಯಾವುದೇ ರೀತಿ ಲೋನ್ ಬಗ್ಗೆ ಈ ವಿಡಿಯೋ ನೋಡ್ತಾ ಇದ್ರೆ ಪೂರ್ತಿ ಸ್ಟಾರ್ಟಿಂಗಿಂದ ಎಂಡ್ ತನಕ ನೋಡಿದ್ರೆ ಯಾವ್ಯಾವ ಡಾಕ್ಯುಮೆಂಟ್ಸ್ನ ಕಲೆಕ್ಟ್ ಮಾಡಿ ಇಟ್ಕೊಳ್ಬೇಕು ಒಂದು ಲೋನ್ ತಗೊಂಡ್ರೆ ಅನ್ನೋದನ್ನ ಸಾಮಾಜಿಕ ಅರಿವಿರಲಿ.
ಓಕೆ, ಲೀಗಲಾಗಿ. ಹಾಂ. ಹ್ಞೂ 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 ಹ್ಞೂ
ಈ ಮಾಧ್ಯಮದ ಮುಖೇನ ನಾನೇನು ಹೇಳ್ತಾ ಇದ್ದೀನಿ ಅಂತಂದರೆ, ಲೋನ್ ತಗೊಳ್ಳೋದು ಮುಖ್ಯ ಅಲ್ಲ, ಹೇಗೆ ರೀಪೇಮೆಂಟ್ ಮಾಡ್ತೀರಾ ಅಂತ.
ಹ್ಞೂ ಹ್ಞೂ
ಒಂದು ಸತಿ ನೀವು ಲೋನ್ ತೊಗೊಂಡು ಮಾರ್ಟಿಗೇಜ್ ಮಾಡಿಕೊಟ್ರೆ ಪ್ರಾಪರ್ಟಿನ ವಾಪಸ್ಸು ತಗೋ ತಗೊಳ್ಬೇಕಿದ್ರೆ, ಅಂದರೆ ರಿಲೀಸ್ ಮಾಡಿಸ್ಕೊಬೇಕಿದ್ರೆ ತುಂಬ ಕಷ್ಟ.
ಹ್ಞೂ ಹ್ಞೂ
ಮಾಡಿಸ್ಕೊಳ್ಬೋದು, ನೀವು ಲೋನ್ ಟ್ರ್ಯಾಕ್ ಚೆನ್ನಾಗಿದ್ರೆ ಯಾರು ಬೇಕಾದ್ರೂ ಮಾಡ್ತಾರೆ. ಎಲ್ಲ ಬಿಸ್ನೆಸ್ ಲೋನ್ಗಳೆಲ್ಲ ಹೇಳಕ್ಕೆ ಬರೋದಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ಇವತ್ತು ಬಿಸ್ನೆಸ್ ಚೆನ್ನಾಗಿರುತ್ತೆ, ನಾಳೆ ಇರಲಿಲ್ಲ ಅಥವಾ ಮತ್ತೊಂದಾಯ್ತು, ಅವಾಗ ಹೆಂಗೆ ಮಾಡ್ತೀರಾ?
ಕರೆಕ್ಟ್, ಹೌದು. ಏನೋ ಪ್ರಾಬ್ಲಮ್ ಆಗೋಯ್ತು.
ಬ್ಯಾಂಕ್ಗೆ ಅವ್ರಿಗೂ ನಿಮಗೂ ರಿಲೇಷನ್ಶಿಪ್ ಕೆಟ್ಟೋದಾಗ ನಿಮ್ಗೆ ಅವ್ರ ಮೇಲೆ ನಂಬಿಕೆ ಇರಲ್ಲ, ಅವ್ರು ನಿಮ್ಮ ಮೇಲೆ ನಂಬಿಕೆ ಇರಲ್ಲ.
ಹೌದು ಹೌದು.
ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ನ ರಿಲೀಸ್ ಮಾಡಿಸ್ಕೊಳ್ಳೋದು ಅಷ್ಟು ಸುಲಭ ವಿಚಾರನೇ ಅಲ್ಲ.
ಓಕೆ.
ಹೆಚ್ಚಿನ ಮಾಹಿತಿಗೆ ಅಥವಾ ನಾನು ಹೇಳಿರೋ ವಿಡಿಯೋದ್ಗಿಂತ ಹೆಚ್ಚು ಏನಾದ್ರು ಕುಂದುಕೊರತೆ ಇದ್ದರೆ ಕಾನೂನಿನಲ್ಲಿ ಅಥವಾ ಬ್ಯಾಂಕಲ್ಲಿ ವ್ಯವಸ್ಥೆಯಲ್ಲಿ ಏನಾದ್ರು ಅವ್ರಿಗೆ ತೊಂದರೆ ಆಗಿದ್ದರೆ they are free to contact me.
ಹ್ಞೂ ಹ್ಞೂ Okay. So ವೀಕ್ಷಕರೇ, ಅನೇಕ ಕಾಲ್ಸ್ಗಳು ನನಗೆ ಬರ್ತಿರೋದೇನೆಂದರೆ, ಹೋ ಮನೆ ಮೇಲೆ ಲೋನ್ ತೊಗೊಂಡಿದ್ದೀನಿ, ಮನೆ ಹರಾಜಿಗೆ ಬಂದಿದೆ ಅಂತ. ಎಷ್ಟೋ ಜನಕ್ಕೆ ನೋಟಿಸ್ ಕಳಿಸಾಗ ಆ ನೋಟಿಸಲ್ಲಿ ಏನಿದೆ ಏನಿದೆ ಅಂತ ಕೂಡ ಯಾರು ಕೂಡ ಗೊತ್ತಾಗಲ್ಲ. ಒಂದು ಎರಡು ಮೂರು ನೋಟಿಸ್ ಬಂದ ತಕ್ಷಣ ಸೊ ಮನೆ ಹತ್ರ ಪೊಲೀಸರನ್ನು ಕರ್ಕೊಂಬಂದು ಮನೆಯನ್ನು ಸೀಸ್ ಮಾಡಿಸಿ ಲಾಕ್ ಮಾಡಿ ಹೋಗ್ತಾರೆ. ಆ ನಂತರ ಏನು, ಅಲ್ಲ, ಅದಕ್ಕೆ ಮುಂಚೆ ಆದರೂ ಏನು, ಸೊ ನಿಮಗೆ ಒಳ್ಳೆ ಲಾಯರ್ಗಳು ಬೇಕು ಅನ್ನೋದಾದರೆ, ನಿಮ್ಮ ಸಮಸ್ಯೆನ ಅವ್ರು ಇಮ್ಮಿಡಿಯೇಟಾಗಿ ಸಾಲ್ವ್ ಮಾಡಬೇಕು ಅನ್ನೋದಾದರೆ ಈ ಇಲ್ಲಿರೋಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮಗೆ ಏನೂ ಅರಿವಿಲ್ಲ ಅಂತಂದಾಗ, ಬ್ಯಾಂಕ್ನವರು ಮೋಸ ಮಾಡಿದಾಗ, ಪೊಲೀಸವರು ಕೂಡ ನಿಮಗೆ ಮೋಸ ಮಾಡಿದಾಗ, ನೀವು ಸಾಲ ತಗೊಳಕ್ಕೆ ಹೋಗ್ಬೇಕಾದ್ರೂ ಕೂಡ ಇಂಟ್ರೆಸ್ಟ್ ಸಿಕ್ಕಾಪಟ್ಟೆ ಜಾಸ್ತಿ ಆದಾಗಲೂ ಕೂಡ ಹೆಂಗೆ ನಾವು ಅಲ್ಲಿಂದ ಆಚೆ ಬರಬೇಕು ಅನ್ನೋದು ವಿಷಯಕ್ಕೆ ಸಂಬಂಧಪಟ್ಟಂಗೆ ನಿಮಗೆ ರಿತಿಕ್ ಗೌಡವನ್ನು ಕೂಡ ಭೇಟಿ ಮಾಡ್ಬೋದು. ಇಲ್ಲ ನಮ್ಮ ಚಾನಲ್ ಕಾಂಟ್ಯಾಕ್ಟ್ ನಂಬರ್ ಇದೆ, ಅದನ್ನು ಕೂಡ ನೀವು ಭೇಟಿ ಮಾಡ್ಬೋದು. ನೀವು ಕಷ್ಟಪಟ್ಟು ನಿಮ್ಮ ಕನಸಿನ ಮನೆಯನ್ನು ಕಟ್ಕೊಂಡಿರ್ತೀರಿ, ಕಾರಣಾಂತರಗಳಿಂದ ಅದನ್ನು ಅಡವಿಟ್ಟಾಗ ಇಮಿಡಿಯೇಟಾಗಿ ಅದನ್ನು ನೀವು ತೊಗೊಂಡದ್ದು ಐದು ಲಕ್ಷಕ್ಕೋ ಹತ್ತು ಲಕ್ಷಕ್ಕೋ ಎರಡು ಕೋಟಿ ಮನೆನ ಹರಾಜು ಹಾಕಿಬಿಟ್ಟಾಗ ಸೊ ಮರ್ಯಾದೆ ಹೋಗೋ ಜೊತೆಗೆ ನಿಮ್ಮ ಕನಸು ಕೂಡ ಭಗ್ನ ಆಗುತ್ತೆ. ಆ ನಿಟ್ಟಿನಲ್ಲಿ ನೀವು ನೆನೆಸ್ಕೋಬೇಕಾದಂಥದ್ದು ಸೊ ನಮ್ಮ ನಂಬರ್. ಒಳ್ಳೆ ಲಾಯರ್ ಸಿಕ್ಬಿಟ್ಟ ಅಂದರೆ ಸಾಕು, ನಿಮ್ಮ ಕೇಸ್ ಏನಿಲ್ಲ ಈಸಿ ನೀರು ಕೊಡ್ದಂಗೆ ಆಗೋಗುತ್ತೆ. ಹಾಗೆ ಇನ್ಮೇಲೆ ಲೋನ್ ತೊಗೊಂಡವ್ರು ಯಾರಾದರೂ ಏನಾದ್ರು ಸಮಸ್ಯೆಗಳಿದ್ದರೆ, ಏನಾದ್ರು ಕ್ವೆರೀಸ್ಗಳಿದ್ದರೆ ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು.